ಹಾಯ್ ಸ್ನೇಹಿತರೆ, Jai Hind ಎಲ್ಲ ನನ್ನ ಅಗ್ನಿವೀರ್ ಟೈಗರ್ಸ್ಗೆ. ಸೊ ಇಲ್ಲಿ ಬಂದ್ಬಿಟ್ಟು ಇಂಡಿಯನ್ ಏರ್ಫೋರ್ಸ್ನಲ್ಲಿ ನಾನ್ ಕಮಾಂಡೆಂಟ್ ಅಂತ ಅಂತ ಹುದ್ದೆಗಳನ್ನ ಕಾಲ್ ಫಾರ್ ಮಾಡಿದಾರ. ಈ ಹುದ್ದೆ ನೋಟಿಫಿಕೇಶನ್ ಆಗಿ ಟೋಟಲಿ 4-5 ಡೇಸ್ ಆಯಿತು. ಓಕೆ, ಆ ಮಾಹಿತಿಯನ್ನ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೆ. ಸೊ ಅದು ಆಫ್ಲೈನ್ ಫಾರ್ಮ್ ಅನ್ನ ಯಾವ ತರ ಫಿಲ್ಅಪ್ ಮಾಡ್ಬೇಕು ಸರ್? ಸರ್, ನಾನು ಜಸ್ಟ್ ನನ್ನ ಹೈಟ್ ಕೂಡ ಕಡಿಮೆ ಇದೆ ಸರ್, ನಾನು ಇದರಲ್ಲಿ ಆದ್ರೂ ಜಾಬ್ ಅನ್ನ ಪಡೆದುಕೊಳ್ಬೇಕಂತ ಏನಾದರೂ ನಿಮ್ಮ ಆಸೆ ಇತ್ತಪ್ಪ ಅಂದ್ರೆ, ಸೊ ನಾನು ಅದಕ್ಕೋಸ್ಕರನೇ ಯಾವ ತರ ನೀವು ಫಾರ್ಮ್ ಅನ್ನ ಫಿಲ್ಅಪ್ ಮಾಡ್ಕೊಳ್ಬೇಕು, ಯಾವ ತರ ಫಾರ್ಮ್ ಅನ್ನ ಫಿಲ್ಅಪ್ ಮಾಡಿದ್ರೆ ಸೊ ನಿಮ್ಮ ಅಡ್ಮಿಟ್ ಕಾರ್ಡ್ ಬರ್ತದ ಅಂತ ಹೇಳ್ಕೇಸಿಂದ ಆ ಮಾಹಿತಿಯನ್ನ ಪ್ರತಿಯೊಂದು ಡೀಟೇಲ್ ಆಗಿ ನಾನು ನಿಮ್ಗೆ ಫಾರ್ಮ್ ಅನ್ನ ರಿಯಲ್ ಆಗಿ ಫಿಲ್ಅಪ್ ಅನ್ನ ಮಾಡಿ ನಾನು ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಓಕೆ, ಯಾರಾದ್ರೂ ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ರಪ್ಪ ಅಂತಂದ್ರೆ, ಯಾವುದೇ ಒಂದು ಆನ್ಲೈನ್ ಆಗಿರಲಿ ಆಫ್ಲೈನ್ ಆಗಿರಲಿ, ಯಾವುದೇ ಒಂದು ಫಾರ್ಮ್ ಅನ್ನ ನೀವು ಫಿಲ್ಅಪ್ ಮಾಡ್ಕೊಂಡು ಅರ್ಜಿಗಳನ್ನ ಸಲ್ಲಿಸ್ಕೊಳ್ಬೇಕಾಗಿದ್ರೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತದೆ. ಏನೋ ನೀವು ಅನ್ನೆಸೆಸರಿ ಫಾರ್ಮ್ ಅನ್ನ ಫಿಲ್ಅಪ್ ಮಾಡುವಾಗ ಏನಾದ್ರೂ ಒಂದು ಸ್ಪೆಲ್ ಮಿಸ್ಟೇಕ್ ಆದ್ರೂ ಕೂಡ ನಿಮ್ಮ ಅಪ್ಲಿಕೇಶನ್ ಅಡ್ಮಿಟ್ ಕಾರ್ಡ್ ಕೂಡ ವಾಪಸ್ ಬರೋದಿಲ್ಲ, ಡೈರೆಕ್ಟ್ ಆಗಿ ರಿಜೆಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಓಕೆ, ಇಲ್ಲಿ ಬಂದ್ಬಿಟ್ಟು ಹುದ್ದೆಗಳ ಸಂಖ್ಯೆ ಅಂಕಿ ನಿಮ್ಗೆ ಕೊಟ್ಟಿಲ್ಲ. ಟೋಟಲಿ ಬಂದ್ಬಿಟ್ಟು ಪ್ರತಿ ವರ್ಷನೂ ಕೂಡ ಕಾಲ್ಫಾರ್ಮ್ ಆಗುತ್ತೆ. ಈ ವರ್ಷನೂ ಕೂಡ ಕಾಲ್ಫಾರ್ಮ್ ಅನ್ನ ಮಾಡಿದಾರೆ. ಹೋದ ವರ್ಷ ಕೂಡ ಈ ಹುದ್ದೆಯನ್ನ ಕಾಲ್ಫಾರ್ಮ್ ಅನ್ನ ಮಾಡಿದ್ರು ಏರ್ಫೋರ್ಸ್ ನಲ್ಲಿ ನಾನ್ ಕಮಾಂಡೆಂಟ್ ಅಂತ ಹೇಳಿ. ಇದು ಯಾವ ತರ ನೀವು ಫಾರ್ಮ್ ಅನ್ನ ಫಿಲ್ ಅಪ್ ಮಾಡ್ಕೊಳ್ಬೇಕು ಸರ್, ನಾನು ಜಸ್ಟ್ 10th pass ಆಗಿದೆ ಅನ್ನೋರು ಕೂಡ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಓಕೆ, ನಾನು ಈ ಫಾರ್ಮ್ ಅನ್ನ ಫಿಲ್ ಅಪ್ ಮಾಡೋದು ಯಾವ ತರ ಅಂತ ಹೇಳಿ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಈಗ ನೋಡ್ರಿ, ನಾನು ನಿಮ್ಗೆ ಲೈವ್ ಆಗಿ ಫಾರ್ಮ್ ಅನ್ನ ಫಿಲ್ ಅಪ್ ಮಾಡ್ಕೋತಾ ಹೋಗ್ತೀನಿ. ಆ ಫಾರ್ಮ್ ಅನ್ನ ಕರೆಕ್ಟಾಗಿ ಮಾಹಿತಿಗಳನ್ನ ತಿಳ್ಕೊಳ್ರಿ. ಓಕೆ, ಮೊದಲಿಗೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ನೀವು ಎರಡು ಫಾರ್ಮ್ಗಳನ್ನ ತಗೊಳ್ಬೇಕು. ಅಂದ್ರೆ ಟೋಟಲಿ ನಾಲ್ಕು ಫಾರ್ಮ್ಗಳಿದಾವು. ನಾಲ್ಕು ಫಾರ್ಮ್ಗಳು ಯಾವಪ್ಪ ಅಂತಂದ್ರೆ, ಸೊ ನಾನು ನಿಮ್ಗೆ ಶೇರನ್ನು ಮಾಡಿರ್ತೀನಿ. ಎಲ್ಲಿ ಶೇರ್ ಮಾಡಿರ್ತೀನಿ ಏನಂತ ಹೇಳಿ ಅದನ್ನು ಕೂಡ ಮಾಹಿತಿಯನ್ನು ಕೊಡ್ತೀನಿ. ಸೊ ನಾನು ಫ್ರಂಟ್ ಟು ಬ್ಯಾಕ್ ತಗೊಂಡಿನಿ. ನೀವು ಫ್ರಂಟ್ ಟು ಬ್ಯಾಕ್ ತಕ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಫ್ರಂಟ್ ಒಂದು ಪೇಜ್ಗೆ ಒಂದನ್ನು ಮಾತ್ರ ಕರೆಕ್ಟಾಗಿ ಒಂದ್ಸರಿ ಇನ್ಫಾರ್ಮೇಷನನ್ನು ಕರೆಕ್ಟಾಗಿ ತೆಗೆದುಕೊಡ್ರಿ. ಏನಾದರೂ ನೀವು ಬೈ ಮಿಸ್ಟೇಕ್ಸ್ ಏನಾದರೂ ಇದರಲ್ಲಿ ಪ್ರಾಬ್ಲಮ್ಗಳನ್ನು ಮಾಡಿದ್ರಪ್ಪ ಅಂದರೆ, ಸೊ ನಿಮ್ಮ ಅಪ್ಲಿಕೇಶನ್ ಡೈರೆಕ್ಟಾಗಿ ರಿಜೆಕ್ಟ್ ಆಗುತ್ತೆ. A4 ಶೀಟ್ನಲ್ಲಿ ಒಂದು ಪೇಜಿಗೆ ಒಂದು ಪ್ರಿಂಟ್ ಔಟನ್ನು ತಗೊಳ್ರಿ. ಓಕೆ, ಇದು ಒಂದು ಪೇಜ್ ಆಯಿತು. ನೆಕ್ಸ್ಟ್ ಇದು ಬ್ಯಾಕ್ ಸೈಡ್ ಏನಿದೆಯಲ್ಲ, ಇದು ಸಪ್ರೇಟ್ ಆಗಿ ಪೇಜ್ ತಗೊಳ್ರಿ, ಇದೊಂದು ಪೇಜ್ ತಗೊಳ್ರಿ, ಇದೊಂದು ಪೇಜ್ ತಗೊಳ್ರಿ. ಟೋಟಲಿ ಬಂದ್ಬಿಟ್ಟು ಎರಡು ಪೇಜ್ಗಳನ್ನ ಸಪ್ರೇಟ್ ಆಗಿ ತಗೊಳ್ಬೇಕಾಗತ್ತೆ. ಇಲ್ಲಿ ಬಂದ್ಬಿಟ್ಟು ಫ್ರಂಟ್ ಪೇಜ್ನಲ್ಲಿ ಏನೇನೆಲ್ಲ ಫಿಲ್ಅಪ್ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಕರೆಕ್ಟಾಗಿ ತಿಳ್ಕೊಳ್ರಿ. ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನು ತಗೊಳ್ರಿ, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನ ತಗೊಳ್ರಿ. ನೆಕ್ಸ್ಟ್ ಎರಡು ಈ ಥರ ಎನ್ವಲಫ್ಗಳಿರಬೇಕು, ಎರಡು ಎನ್ವಲಫ್ಗಳಿರಬೇಕು. ಎನ್ವಲಫ್ದಲ್ಲಿ ಯಾವ ಥರ ನೀವು ಫಿಲ್ಅಪ್ ಅನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ ನಾನು ಮಾಹಿತಿಯನ್ನು ಕೊಡ್ತೀನಿ. ಅದನ್ನು ಕೊಡೋ ಮಟ್ಟ ಕರೆಕ್ಟಾಗಿ ತಿಳ್ಕೊಡ್ರಿ. ಮತ್ತು ಗಮ್ಮು, ಇಷ್ಟೆಲ್ಲ ನಿಮ್ಮ ಹತ್ರ ಮಟೀರಿಯಲ್ಗಳನ್ನ ಇಟ್ಕೊಳ್ರಿ. ಓಕೆ, ಇಟ್ಕೊಂಡಾದ್ಮೇಲೆ ಸೊ ಫಾರ್ಮ್ನಲ್ಲಿ ಏನು ಮಾಡಬೇಕು ಮೊದಲಿಗೆ ಏನಪ್ಪ ಅಂದರೆ, ಇಲ್ಲಿ ನಿಮ್ಗೆ ರೋಲ್ ನಂಬರ್ ಅಂತ ಕೇಳಿದಾರೆ. ರೋಲ್ ನಂಬರ್ನಲ್ಲಿ ನೀವೇನು ತುಂಬುವಂಥ ಅವಶ್ಯಕತೆ ಇಲ್ಲ, ಇದನ್ನು ಬ್ಲ್ಯಾಂಕ್ ಬಿಡ್ರಿ. ನೆಕ್ಸ್ಟ್ ರಿಜಿಸ್ಟ್ರೇಷನ್ ನಂಬರ್ ಅಂತ ಇರುತ್ತೆ, ಇದು ರಿಜಿಸ್ಟ್ರೇಷನ್ ನಂಬರನ್ನು ನೀವೇನು ಹಾಕುವಂಥ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಸ್ಟ್ರೀಮ್ ಅಪ್ಲೈಡ್ ಫಾರ್ ಅಂತ ಇದೆ. ಸ್ಟ್ರೀಮ್ ಅಪ್ಲೈಡ್ ಫಾರ್ಮ್ ಅಂತ ಫಾರ್ ಅಂತಿದ್ದಾಗ, ಸೊ ಇಲ್ಲಿ ಏನು ಹಾಕಬೇಕು ಅನ್ನೋದು ಕೂಡ ನೋಡ್ಕೊಡ್ರಿ ಕರೆಕ್ಟಾಗಿ ಒಂದು ಮಾಹಿತಿನ. ಸೊ ನೀವು ಇದರಲ್ಲಿ ಯಾವುದಕ್ಕೆ ಅರ್ಜಿಯನ್ನು ಸಲ್ಲಿಸ್ತೀರಿ? ಓಕೆ, ನಾನು ಮೊಬೈಲ್ ಸ್ಕ್ರೀನಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ವೇಕೆನ್ಸಿ ಇನ್ ಸ್ಟ್ರೀಮ್ ಅಂತ ಇದೆ ನೋಡ್ಕೊಡ್ರಿ. ಒಂದ್ಸರಿ ಮೊಬೈಲ್ನಲ್ಲಿ ಆ PDF ಕೂಡ ಓಪನ್ ಮಾಡಿ ತೋರಿಸ್ತೀನಿ. ವೇಕೆನ್ಸಿ ಇನ್ ಸ್ಟ್ರೀಮ್ ಅಂತ ಇದೆ ಅಲ್ಲಿ. ಹೌಸ್ ಕೀಪಿಂಗ್ ಅಂತ ಇದೆ. Next hospitality and house keeping ಅಂತ ಇದೆ. ಸೊ ನೀವು ಯಾವ ಸ್ಟೇಷನ್ಗೆ ಅರ್ಜಿಯನ್ನು ಸಲ್ಲಿಸ್ತಿರಲ್ಲ, ಸೊ ಆ ಸ್ಟೇಷನ್ ಇಲ್ಲಿ ನೀವು ಅಪ್ಲೈನ ಮಾಡ್ಕೊಳ್ಬೇಕಾಗುತ್ತೆ. ಓಕೆ, ಅದನ್ನ ಹೌಸ್ ಕೀಪಿಂಗ್ ಇದ್ರೆ ಹೌಸ್ ಕೀಪಿಂಗ್ ಅಂತ ಇಲ್ಲಿ ಬರೀಬೇಕಾಗುತ್ತೆ. ಕ್ಯಾಪಿಟಲ್ ಲೆಟರ್, ಪ್ರತಿಯೊಂದು ಸ್ಪೆಲ್ಲಿಂಗ್ ಅನ್ನ ಕ್ಯಾಪಿಟಲ್ ಲೆಟರೇ ಮಾತ್ರ ಬರೆದ್ರೆ ನಿಮ್ಮ ಅಪ್ಲಿಕೇಶನ್ ವಾಪಸ್ ನಿಮ್ಮ ಅಡ್ಮಿಟ್ ಕಾರ್ಡ್ ಬರ್ತೈತೆ. ಏನಾದರೂ ನೀವು ಸ್ಪೆಲ್ಲಿಂಗ್ ಅನ್ನ ನಾರ್ಮಲ್ ಆಗಿ ನೀವು ಬರೆದ್ರಿಪ್ಪ ಅಂತಂದ್ರೆ, ಏನಾದರೂ ಮಿಸ್ಟೇಕ್ಸ್ಗಳನ್ನ ಮಾಡಿದ್ರಿಪ್ಪ ಅಂತಂದ್ರೆ, ಏನಾದರೂ ಈ ತರ ಬರೆಯುವಾಗ ಏನಾದರೂ, ಈಗ ನೋಡ್ಕೊಡ್ರಿ, ನಾನು ವಡ್ಡರ್ ಅಂತ ಬರಿತಾ ಇದ್ದೀನಿ. ಇದು ರಾಕೇಶ್ ಅವ್ರ ನೇಮ್ ಏನಪ್ಪಾ ಅಂದ್ರೆ ಅಪ್ಲಿಕೆಂಟ್ ನೇಮು ರಾಕೇಶ್ ವಡ್ಡರ್ ಅಂತ. ಓಕೆ, ರಾಕೇಶ್ ವಡ್ಡರ್ ಅಂತ ಬರ್ತೀನಿ. SSLC ಮಾರ್ಕ್ಶೀಟ್ನಲ್ಲಿ ಯಾವ ಥರ ಇದೆ ನಿಮ್ದು? ಏನಾದರೂ ರಾಕೇಶ್ ರಮೇಶ್ ವಡ್ಡರ್ ಅಂತ ಏನಾದರೂ ನೇಮ್ ಇತ್ತಪ್ಪ ಅಂತಂದ್ರೆ ರಾಕೇಶ್ ರಮೇಶ್ ವಡ್ಡರ್ ಅಂತಾನೆ ಬರಿಬೇಕಾಗತ್ತ. ನೆಕ್ಸ್ಟ್ ನಿಮ್ದು ಆಧಾರ್, 12 ಡಿಜಿಟ್ ಆಧಾರ್ ನಂಬರನ್ನು ಬರಿಬೇಕಾಗತ್ತ. ಆಧಾರ್ ನಂಬರನ್ನು ಕರೆಕ್ಟಾಗಿ ಹಾಕೊಡ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ಫಾದರ್ ನೇಮ್ ಅಂತ ಕೇಳ್ತಾ ಇದ್ದೀವಿ. ಫಾದರ್ ನೇಮ್ ಏನಿದೆಯಲ್ಲ, ನಿಮ್ಮ 10th ಮಾರ್ಕ್ಶೀಟ್ನಲ್ಲಿ ರಮೇಶ್ ಅಂತ ಅಷ್ಟೇ ಇದ್ರೆ ಆ ಏನಿದೆಯಲ್ಲ ಅಷ್ಟನ್ನು ಹಾಕೊಡ್ರಿ. ಅಕಸ್ಮಾತ್ ಅದು ಮುಂದೆ ಸರ್ನೇಮ್ ಇತ್ತಪ್ಪ ಅಂದ್ರೆ ಅದನ್ನು ಕೂಡ ಇಲ್ಲಿ ನೀವು ಫಿಲ್ಅಪ್ ಅನ್ನ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಫಾದರ್ ಪ್ರೊಫೆಷನ್ ಅಂತಂದ್ರೆ ನಿಮ್ಮ ಫಾದರ್ ಏನ್ ಮಾಡ್ತಾರ? ಏನಾದರೂ ಜಾಬ್ ಮಾಡ್ತಾ ಇದಾರಾ ಅಥವಾ ಏನಾದರೂ ಬಿಸ್ನೆಸ್ ಅನ್ನ ಮಾಡ್ತಾ ಇದಾರಾ? ಇಲ್ಲ ಸರ್, ನಮ್ಮ ಫಾರ್ಮರ್ ಎಲ್ಲರೂ ಕೂಡ ಫಾರ್ಮರ್ ಆಗಿದ್ದಾರೆ ಅಂತ ಹೇಳಿ ಫಾರ್ಮರ್ ಅನ್ನ ಹಾಕೊಳ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ಮದರ್ ನೇಮ್ ಏನಿದೆ, ಓಕೆ, ನಿಮ್ಮ ಮದರ್ ನೇಮ್ ಏನಿದೆಯಲ್ಲ ಅದನ್ನ ಇಲ್ಲಿ ಫಿಲ್ಅಪ್ ಮಾಡ್ಕೊಳ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ಡೇಟ್ ಆಫ್ ಬರ್ತ್, ನಿಮ್ಮ ಡೇಟ್ ಆಫ್ ಬರ್ತ್ ಎಷ್ಟಿದೆಯಲ್ಲ ಅಷ್ಟನ್ನ ಇಲ್ಲಿ ನೀವು ಫಿಲ್ಅಪ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ SSLC ಮಾರ್ಕ್ಶೀಟ್ನಲ್ಲಿ ಯಾವ ಥರ ಡೇಟ್ ಆಫ್ ಬರ್ತ್ ಇರುತ್ತಲ್ಲ ಆ date of birth. So video lengthy ಆಗ್ತಿದೆ ಅಂತ ಹೇಳಿ ಯಾವತ್ತು ನೀವು ಎಂಡ್ ಮಾಡ ಅಂದ್ರೆ ಸ್ವಲ್ಪ ನೋಡ್ಕೊಂಡು ಬಿಟ್ಕೊಟ್ಟು ಮಾಹಿತಿಯನ್ನು ತಿಳ್ಕೊಬೇಡ್ರಿ. ವಿಡಿಯೋ ಲೆಂದಿ ಆಗೋದಕ್ಕೋಸ್ಕರನೇ ನಾನು ಇಷ್ಟು ದಿನ ನಿಮ್ಗೆ 2 ಡೇಸ್ ಅನ್ನ ವೇಟ್ ಮಾಡಿಬಿಟ್ಟು ಈ ಮಾಹಿತಿಯನ್ನು ಕೊಡ್ತಾ ಇದೀನಿ. ವಿಡಿಯೋ ಲೆಂದಿ ಆದ್ರೂ ಪರವಾಗಿಲ್ಲ, ಕರೆಕ್ಟಾಗಿ ಮಾಹಿತಿಯನ್ನು ತಿಳ್ಕೊಳ್ಳೋಕೆ ಪ್ರಯತ್ನವನ್ನ ಮಾಡ್ರಿ. ಓಕೆ, ಇಲ್ಲಿ ನೋಡ್ರಿ, ಕನ್ಫ್ಯೂಷನ್ ಆಗ್ಬೇಡ್ರಿ. ಇಲ್ಲಿ ಏಜ್ ಅಂತ ಕೇಳ್ತಾ ಇದ್ದಾರೆ. ಈ ಏಜ್ನಲ್ಲಿ ಏನು ಹಾಕ್ಬೇಕು ಸರ್ ನಾವು ಅಂತ ನೀವು ಎಷ್ಟೋ ಜನಕ್ಕೆ ಡೌಟ್ ಇರ್ಬೋದು. ಇಲ್ಲಿ ಏಜ್ನಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ ಗೂಗಲ್ನಲ್ಲಿ, ಓಕೆ, ಗೂಗಲ್ನಲ್ಲಿ ಓಪನ್ ಮಾಡ್ರಿ, ಏಜ್ ಕ್ಯಾಲ್ಕುಲೇಟ್ ಅಂತ ಸರ್ಚ್ ಮಾಡ್ರಿ. ಏಜ್ ಕ್ಯಾಲ್ಕುಲೇಟ್ ಅಂತ ಸರ್ಚ್ ಮಾಡಿದಾಗ ಅಲ್ಲಿ ಕ್ಯಾಲ್ಕುಲೇಟರ್ ಓಪನ್ ಆಗುತ್ತೆ. ಓಪನ್ ಆದ್ಮೇಲೆ ಕೆಳಗಡೆ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಕೊಡ್ರಿ. ಕೆಳಗಡೆ ಡೇಟ್ ಆಫ್ ಬರ್ತ್ ಅನ್ನ ಹಾಕೊಂಡ್ಬಿಟ್ಟು ಮೇಲ್ಗಡೆ ಏನಪ್ಪಾ ಅಂದ್ರೆ ಅವರು ಕೊಟ್ಟಿರ್ತಕ್ಕಂಥ ಡೇಟು ಏನಪ್ಪಾ ಅಂದ್ರೆ 24-2-2025 ಅಂತ ಹೇಳಿ ಹಾಕೊಂಡ್ಬಿಟ್ಟು ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿದಾಗ, ಸೊ ನಿಮಗೆ ಎಷ್ಟು ಏಜ್ ಆಯ್ತು, ಎಷ್ಟು ತಿಂಗಳಾಯ್ತು ಅನ್ನೋದನ್ನ ಇಲ್ಲಿ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ನ್ಯಾಷನಾಲಿಟಿ ಅಂತ ಕೇಳುತ್ತೆ. ನ್ಯಾಷನಾಲಿಟಿ ಏನಪ್ಪಾ ಅಂದ್ರೆ, ಸೊ ನೀವು ಇಂಡಿಯನ್, ಓಕೆ, ಇಂಡಿಯನ್ ಅಂತ ಫಿಲ್ಅಪ್ ಮಾಡ್ಕೊಡ್ರಿ. ಮೆಟೀರಿಯಲ್ ಸ್ಟೇಟಸ್ ಅಂದ್ರೆ ಮೆರಿಟಲ್ ಸ್ಟೇಟಸ್ ಅಪ್ಪ ಅಂತಾರೆ ನೀವು ಏನಪ್ಪಾ ಅಂತಂದ್ರೆ ನೀವು ಮ್ಯಾರಿಡ್ ಇದ್ದೀರಾ ಅಥವಾ ಅನ್ಮ್ಯಾರಿಡ್ ಇದ್ದೀರಾ? ಓಕೆ, ನೀವು ಅನ್ಮ್ಯಾರಿಡ್ ಇದ್ರೆ ಅನ್ಮ್ಯಾರಿಡ್ ಅಂತ ಈ ತರ ಟಿಕ್ ಮಾಡ್ಕೊಡ್ರಿ. ನೆಕ್ಸ್ಟ್ ನಿಮ್ಮ ಬಾಡಿ ಒಳಗಡೆ ಏನಾದರೂ ಟ್ಯಾಟೋ ಇದೆನಾ? ಟ್ಯಾಟೋ ಇದ್ರೆ ಎಸ್ ಅಂತ ಬರ್ಕೊಂಡ್ಬಿಟ್ಟು ಅಲ್ಲಿ ಏನಿದೆ ಅದನ್ನ ಇಲ್ಲಿ ಫಿಲ್ಅಪ್ ಮಾಡ್ಕೊಳ್ಬೇಕು. ಸೊ ನಿಮ್ಮ ಬಾಡಿ ಮೇಲೆ ಟ್ಯಾಟೋ ಇರಲ್ಲಪ್ಪ ಅಂತಾರೆ ನೋ ಅಂತ ರೈಟ್ ಮಾರ್ಕ್ ಅನ್ನ ಮಾಡ್ಕೊಡ್ರಿ. ನೆಕ್ಸ್ಟ್ ನಿಮ್ಮ ಅಡ್ರೆಸ್ ಅನ್ನ ಹಾಕುವಾಗ ಕರೆಕ್ಟ್ ಆಗಿ ನಿಮ್ಮ ಅಡ್ರೆಸ್ ಅನ್ನ ಹಾಕೊಡ್ರಿ. ಅಡ್ರೆಸ್ ಏನಪ್ಪಾ ಅಂತಾರೆ, ನಿಮ್ದು ಊರು ಏನು, ಯಾಟ್ ಅಂತ ಹಾಕ್ಬಿಟ್ಟು ಯಾಟ್ ಪೋಸ್ಟ್ ಹಾಕಿ ಅಂತ ನಿಮ್ಮ ಊರ ಹೆಸರನ್ನ ಹಾಕೊಡ್ರಿ. ನೆಕ್ಸ್ಟ್ ನಿಮ್ದು ತಾಲೂಕು ಮತ್ತು ಡಿಸ್ಟಿಕ್ ಅನ್ನ ಹಾಕೊಡ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ಪಿನ್ ಕೋಡ್ ಅನ್ನ ಹಾಕೊಡ್ರಿ. ಪಿನ್ ಕೋಡ್ ಏನಿದೆಯಲ್ಲ, ಪಿನ್ ಕೋಡ್ ಅನ್ನ ಕರೆಕ್ಟ್ ಆಗಿ ಹಾಕೊಡ್ರಿ. ನೆಕ್ಸ್ಟ್ ನಿಮ್ಮ ಜಿಮೇಲ್ ಐಡಿಯನ್ನ ಇಲ್ಲಿ ನಾನು ಸ್ಮಾಲ್ ಲೆಟರ್ಲೇ ಬರ್ದೀನಿ, ಅದನ್ನು ಜಿಮೇಲ್ ಐಡಿಯನ್ನ ಕ್ಯಾಪಿಟಲ್ ಲೆಟರ್ಲೇ ಬರಲಿ. ಎಷ್ಟು ನೀವು ನೀಟ್ನೆಸ್ ಆಗಿ ಬರೀತಿರಲ್ಲ, ಅಷ್ಟು ನಿಮ್ಮ ಜಿಮೇಲ್ ಐಡಿಯು ಕೂಡ ಅಡ್ಮಿಟ್ ಕಾರ್ಡ್ ಬರುವಂತ ಚಾನ್ಸಸ್ ಇರ್ತದ. ನೆಕ್ಸ್ಟ್ ನಿಮ್ಮ ಚಾಲ್ತಿ ಕಂಟಿನ್ಯೂ ಆಗಿರ್ತಕ್ಕಂಥ ಮೊಬೈಲ್ ಕಾಂಟ್ಯಾಕ್ಟ್ ನಂಬರ್ ಅನ್ನ ಕೊಡ್ರಿ. Next permanent address. Okay, ಇವೆರಡು ಅಡ್ರೆಸ್ ಸೇಮ್ ಇತ್ತಪ್ಪ ಅಂದ್ರೆ ಎರಡು ಅಡ್ರೆಸ್ ಅನ್ನ ಇಲ್ಲಿ ಕೂಡ ನೀವು ಫಿಲ್ಅಪ್ ಮಾಡ್ಕೊಳ್ಳಬೇಕಾಗುತ್ತೆ. ಸರ್, ನಾನು ಪರ್ಮನೆಂಟ್ ಇರೋದು ಅಡ್ರೆಸ್ ಬೇರೆ, ನನ್ನ ಆಧಾರ್ ಕಾರ್ಡ್ ನಲ್ಲಿ ಇರುವಂತ ಅಡ್ರೆಸ್ ಬೇರೆ ಇದೆ ಅಂತನ್ನೋರು ಸೊ ಚೇಂಜಸ್ ಅನ್ನ ಮಾಡ್ಬೇಕಾಗುತ್ತೆ. ನೀವು ಇರೋ ಅಡ್ರೆಸ್ ಪರ್ಮನೆಂಟ್ ಬರೀಬೇಕಾಗುತ್ತೆ, ಇದು ಕರಸ್ಪಾಂಡೆನ್ಸ್ ಅಡ್ರೆಸ್ ಅನ್ನ ಇಲ್ಲಿ ಬರೀಬೇಕಾಗುತ್ತೆ. ಓಕೆ ಸರ್, ಪೊಲೀಸ್ ಸ್ಟೇಷನ್, ನಿಮ್ಮ ಪೊಲೀಸ್ ಸ್ಟೇಷನ್ ಯಾವ್ದು ಬರುತ್ತಲ್ಲ, ಓಕೆ, ನೀವು ಗದಗ್ನವರಿದ್ದೀರಾ, ಓಕೆ, ಗದಗ್ ಪೊಲೀಸ್ ಸ್ಟೇಷನ್ ಅನ್ನ ಹಾಕೊಡ್ರಿ. ಓಕೆ, ನೀವು ಬಾಗಲಕೋಟದಲ್ಲಿ ಯಾವುದೇ ಒಂದು ಹಳ್ಳಿಯವರಿದ್ದೀರಾ, ಸೊ ಹಳ್ಳಿ ಇದ್ರೆ ನಿಮ್ಮ ಪೊಲೀಸ್ ಸ್ಟೇಷನ್ ಯಾವ್ದು ಬರುತ್ತಲ್ಲ ಆ ಪೊಲೀಸ್ ಸ್ಟೇಷನ್ ನೇಮ್ ಅನ್ನ ಹಾಕೊಡ್ರಿ. ಎಜುಕೇಶನ್ ಕ್ವಾಲಿಫಿಕೇಶನ್ ಅಂತ ಇದೆ. ಎಜುಕೇಶನ್ ಕ್ವಾಲಿಫಿಕೇಶನ್ ಅಲ್ಲಿ ಏನ್ ಹಾಕೊಳ್ಬೇಕಪ್ಪ ಅಂದ್ರೆ, ಸೊ ನಿಮ್ದು ಎಷ್ಟನೇ 10th class. Okay, 10th class board and university, Karnataka Secondary Education Examination Board ಅಂತ ಹೇಳಿ ಇದು ಫುಲ್ ಆಗಿ ಹಿಡಿಯೋದಿಲ್ಲ. ಏನ್ ಮಾಡ್ಬೇಕಪ್ಪ ಅಂದ್ರೆ ಶಾರ್ಟ್ ಕಟ್ ಆಗಿ Karnataka Secondary Education Examination Board ಅಂತ ಇಷ್ಟನ್ನ ನೀವು ಹಾಕಿದ್ರೆ ಸಾಕು. ನೆಕ್ಸ್ಟ್ ನಿಮ್ಮ SSLC ಅಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಅಂತ ಇರುತ್ತೆ, ಆ ರಿಜಿಸ್ಟ್ರೇಷನ್ ನಂಬರ್ ಇಲ್ಲಿ ಹಾಕೊಡ್ರಿ. ಓಕೆ, ನನ್ನ ಸೆಕೆಂಡ್ PUC ಮುಗಿದಿದೆ ಸರ್, ನಂದು ಡಿಪ್ಲೊಮಾ ಮುಗಿದಿದೆ, ನಂದು ITI ಮುಗಿದಿದೆ, ನಾನು ಅದನ್ನು ಫಿಲ್ಅಪ್ ಮಾಡ್ಕೊಳ್ಬೋದಾ? ಎಸ್, ಇಲ್ಲಿ ಸೆಕೆಂಡ್ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಸೊ ನೀವು ಇಲ್ಲಿ ಫಿಲ್ಅಪ್ ಅನ್ನ ಮಾಡ್ಕೊಳ್ಬಹುದು. ಸೆಕೆಂಡ್ PUC ಮಾತ್ರ. ಸೊ ITI ಮತ್ತು ಡಿಪ್ಲೊಮಾ ಇಲ್ಲಿ ಅಪ್ಲಿಕೇಬಲ್ ಆಗೋದಿಲ್ಲ, ಮಾಡಿದ್ರೆ ಡಿಪ್ಲೊಮಾ ಅಪ್ಲಿಕೇಬಲ್ ಆಗ್ಬೋದು. ಬಟ್ ಇಲ್ಲಿ ಮಾತ್ರ ನೀವು ಸೆಕೆಂಡ್ PUC ಇದನ್ನ ಫಿಲ್ಅಪ್ ಅನ್ನ ಮಾಡ್ಕೊಂಡ್ಬಿಟ್ಟು ರಿಜಿಸ್ಟ್ರೇಷನ್ ನಂಬರ್ ಅನ್ನ ಹಾಕೊಡ್ರಿ. ಓಕೆ, ಇದು ಎರಡನೇ ಪೇಜ್ಗೆ ಏನ್ ಬರ್ತಪ್ಪ ಅಂದ್ರೆ, ಸೊ ನಿಮ್ಗೆ ಲ್ಯಾಂಗ್ವೇಜ್ ಯಾವ್ದನ್ನ ಓದಾಕು ಬರ್ತತಿ ಮತ್ತೆ ರೀಡಿಂಗ್ ಓದಾಕು ಬರುತ್ತ ಮತ್ತೆ ರೈಟಿಂಗ್ ಮಾಡಾಕು ಬರ್ತಂತ ಹೇಳಿ ಕೇಳಿದಾರ. ನೀವು ಮತ್ತೆ ಇಂಗ್ಲೀಷ್ ಓದಾಕು ಬರುತ್ತೆ ಸರ್ ನನಗೆ, ಮತ್ತೆ ಬರೆಯಾಕು ಬರ್ತಾನವ್ರು ಇಂಗ್ಲೀಷ್ ಅನ್ನ ಹಾಕೊಡ್ರಿ. ನೆಕ್ಸ್ಟ್ ಹಿಂದಿ ಓದಾಕು ಬರುತ್ತೆ ಬರೆಯಾಕ ಬರ್ತಾನವ್ರು ಅದನ್ನ ಹಾಕೊಡ್ರಿ. ಸರ್ ನನಗೆ ಇಂಗ್ಲೀಷ್ ಅಷ್ಟೇ ಬರ್ತಂದ್ರೆ ಇಂಗ್ಲೀಷ್ ಅನ್ನ ಮಾತ್ರ ಫಿಲ್ಅಪ್ ಅನ್ನ ಮಾಡ್ಕೊಡ್ರಿ. ಓಕೆ, ಇದು ಡೀಟೇಲ್ಸ್ ಆಫ್ ಪಾಸ್ಟ್ ಸರ್ವಿಸ್ ಇದೇನು ಹಾಕುವಂತ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಇಲ್ಲಿ ಯಾವ್ದಾದ್ರು ಒಂದು ಜಾಬ್ನಲ್ಲಿ, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ನಲ್ಲಿ, ಆರ್ಮ್ ಫೋರ್ಸ್ನಲ್ಲಿ ಇದ್ದವರಿಗೆ ಮಾತ್ರ ಇದೊಂದು ಅವಕಾಶ ಇರುತ್ತೆ, ಅದನ್ನೇನು ಫಿಲ್ಅಪ್ ಅನ್ನ ಮಾಡ್ಕೊಳ್ಬೇಡ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದು ಏನಪ್ಪಾ ಅಂತಂದ್ರೆ, ಸೊ ನಿಮ್ಮ ಡೇಟ್, ಈ ಡೇಟ್ ಅನ್ನ ಯಾವ್ದು ಹಾಕ್ಬೇಕು? ಸರ್ ನಾನು ಇವತ್ತು ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀನಿ ಅನ್ನೋರು ಯಾರಾದ್ರೂ ಇದ್ರಪ್ಪ ಅಂತಂದ್ರೆ 13/2/2025 ಈ ಡೇಟ್ ಅನ್ನ ಹಾಕೊಡ್ರಿ. ಓಕೆ, ನಿಮ್ ನೆಕ್ಸ್ಟ್ ಸಿಗ್ನೇಚರ್, ಈ ಯಾವ ಸಿಗ್ನೇಚರ್ ಇದೆಯಲ್ಲ ಈ ತರ ಸಿಗ್ನೇಚರ್ ಅನ್ನ ಮಾಡ್ಕೊಡ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಏನೇನ್ ಇರ್ತದೆ, ಸರ್ಟಿಫಿಕೇಟ್ ಬೈ ಅಪ್ಲಿಕೆಂಟ್ ಇದೇನು ಹಾಕುವಂತ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಡೇಟ್ ಕೂಡ ಹಾಕೊಡ್ರಿ. ಇಲ್ಲಿ ಡೇಟ್ ಕೂಡ ಹಾಕೊಂಡ್ ಕೇಸಿಂದ ಈ ತರ ಫಿಲ್ಅಪ್ ಮಾಡ್ಕೊಡ್ರಿ. ನೆಕ್ಸ್ಟ್ ನಿಮ್ಮ ಸಿಗ್ನೇಚರ್ ಅನ್ನ ಈ ತರ ಸಿಗ್ನೇಚರ್ ಅನ್ನ ಮಾಡ್ಕೊಡ್ರಿ. Okay, details of certificates attached to filled by the applicant ಇಲ್ಲಿ ನೋಡ್ಕೊಡ್ರಿ. ಏನಂತ ಕೇಳಿದ್ರಪ್ಪ ಅಂದ್ರೆ, ಸರ್ ನಿಮ್ ಈಗ SSLC certificate ನಿಮ್ದು ಇದೇನಾ? ಎಸ್, ಓಕೆ, 10th marks ಇದೆ. ಓಕೆ, ನೆಕ್ಸ್ಟ್ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ನಿಮ್ದು ಏನಾದರೂ ಹೌಸ್ ಕೀಪಿಂಗ್ ನಲ್ಲಿ ಇದೇನಾ? ಇದ್ರೆ ಓಕೆ, ಇಲ್ಲ ಅಂತಂದ್ರೆ ನೋ.
Okay, character certificate not older than 6 month ಅಂದ್ರೆ ನಿಮ್ದು 6 ತಿಂಗಳದ ಒಳಗಡೆ ಏನಾದರೂ ನೀವು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅನ್ನ ತೆಗೆಸ್ಕೊಂಡಿದ್ದೀರಾ, ಓಕೆ, ಈಗಾದರೂ ತೆಗೆಸ್ಕೊಳ್ತೀರಾ, ಓಕೆ, ಎಸ್ ಅಂತ ಹಾಕ್ಬಿಟ್ಟು ಈ ಸರ್ಟಿಫಿಕೇಟ್ಗಳನ್ನ ಇದರಲ್ಲಿ ಅಟ್ಯಾಚ್ಮೆಂಟ್ ಮಾಡಿ ಹಾಕ್ಲೇಬೇಕಾಗುತ್ತೆ. ಓಕೆ, ಇದು ಎರಡನೇ ಫಾರ್ಮ್ ಆಯ್ತು. ನೆಕ್ಸ್ಟ್ ಬಂದ್ಬಿಟ್ಟು ಮೂರನೇ ಫಾರ್ಮ್ ನಲ್ಲಿ ಏನಿದೆ ನೋಡ್ಕೊಡ್ರಿ. ಕನ್ಸರ್ನ್ ಸರ್ಟಿಫಿಕೇಟ್ ಬೈ ಪೇರೆಂಟ್ ಅಲಿಗಂಡ್. ಇಲ್ಲಿ ನೋಡ್ಕೊಡ್ರಿ, 18 ಏಜಿನ ಒಳಗಡೆ ಏನಾದರೂ ನೀವು ಇದ್ರೆ, ಓಕೆ, 18 ಏಜಿನ ಒಳಗಡೆ ಏನಾದರೂ ನೀವು ಜನಿಸಿದ್ ಇನ್ನೂ ಇದ್ರೆ, ಪ್ರೆಸೆಂಟ್ ಇದ್ರಪ್ಪ ಅಂದ್ರೆ, ಸೊ ಇಲ್ಲಿ ನಿಮ್ಮ ನೇಮ್ ಅನ್ನ ಹಾಕೊಂಡು ನಿಮ್ಮ ಫಾದರ್ ನೇಮ್ ಅನ್ನ ಹಾಕೊಡ್ರಿ. ನೆಕ್ಸ್ಟ್ ನಿಮ್ಮ ನೇಮ್ ಅನ್ನ ಹಾಕೊಂಡ್ ಕೇಶಂದ, ಸೊ ಇಲ್ಲಿ ಸಿಗ್ನೇಚರ್ ಆಫ್ ಕ್ಯಾಂಡಿಡೇಟ್, ನಿಮ್ಮ ಸಿಗ್ನೇಚರ್ ಅನ್ನ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಡೇಟ್ ಅನ್ನ ಹಾಕೊಡ್ರಿ. ಏನಪ್ಪಾ ಅಂದ್ರೆ ಇವತ್ತೇನು ಡೇಟ್ ಹಾಕ್ತಾ ಇದ್ರಲ್ಲ, ಆ ಡೇಟ್ ಅನ್ನ ಹಾಕೊಡ್ರಿ. ಈ ಡೇಟ್ ಅನ್ನ ಹಾಕೊಂಡ್ಬಿಟ್ಟು ನಿಮ್ಮ ಪೇರೆಂಟ್ಸ್ ಸಿಗ್ನೇಚರ್ನ ಮಾಡಿಸ್ಬೇಕಾಗುತ್ತ. ಇಲ್ಲಿ ನಿಮ್ಮ ಪೇರೆಂಟ್ ಸಿಗ್ನೇಚರ್ ಇದೆಯಲ್ಲ, ಸೊ ಇಲ್ಲಿ ನಿಮ್ಮ ಪೇರೆಂಟ್ ಸಿಗ್ನೇಚರ್ ಅನ್ನ ಮಾಡಿಸ್ಕೊಡ್ರಿ. ನೆಕ್ಸ್ಟ್ ಡೇಟ್ ಅನ್ನ ಹಾಕೊಡ್ರಿ, ಡೇಟ್ ಅನ್ನ ಹಾಕೊಡ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೀವೇನಾದ್ರೂ 18 ಏಜಿನ ಜಾಸ್ತಿ ಆಗಿತ್ತಂದ್ರೆ, ಸರ್ ನಂದು 18 ಏಜ್ ಅಬೋವ್ ಆಗಿದೆ, ಓಕೆ, ಏನ್ ಮಾಡಬೇಕು? ಇಲ್ಲಿ ನೋಡ್ಕೊಡ್ರಿ, ಇಲ್ಲಿ ಕೊಟ್ಟಿದ್ದಾರೆ for candidates above 18 years of age. Okay, ಇಲ್ಲಿ ನೀವು ಹಾಕೊಳ್ಬೇಕಾಗಿದ್ದು ನಿಮ್ದು ನೇಮ್ ಅನ್ನ ಹಾಕೊಳ್ರಿ. ಓಕೆ, ನೇಮ್ ಅನ್ನ ಹಾಕೊಂಡ್ಬಿಟ್ಟು ಡೇಟ್ ಅನ್ನ ಹಾಕೊಳ್ರಿ. ಓಕೆ, ಡೇಟ್ ಅನ್ನ ಹಾಕೊಂಡ್ಬಿಟ್ಟು ಸಿಗ್ನೇಚರ್ ಅನ್ನ ಮಾಡ್ಕೊಡ್ರಿ. ಸಿಗ್ನೇಚರ್ ಏನಿದೆಯಪ್ಪ, ನಿಮ್ಮ ಸಿಗ್ನೇಚರ್ ಅನ್ನ ಮಾಡ್ಕೊಡ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ಸರ್ಟಿಫಿಕೇಟ್ ಬೈ ಚೀಫ್ ಅಡ್ಮಿನಿಸ್ಟ್ರೇಟರ್, ಇದನ್ನ ಏನು ಫಿಲ್ ಅಪ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಇದು ಆಫೀಷಿಯಲ್ ಥ್ರೂ ಇಂದ ಯೂಸ್ ಆಗುತ್ತಾ. ಇದು ಆಫೀಷಿಯಲ್ ಮುಖಾಂತರ ನಿಮ್ಗೆ ಫಿಲ್ ಅಪ್ ಅನ್ನ ಮಾಡ್ತಾರ. ಓಕೆ, ಲಾಸ್ಟ್ಗೆ ಫೋರ್ತ್ ಫೇಸ್ ಅಡ್ಮಿಟ್ ಕಾರ್ಡ್ ಬಂತು. ಓಕೆ, ಇದು ನಿಮ್ಮ ಅಡ್ಮಿಟ್ ಕಾರ್ಡ್ ಏನಿದೆ, ಇದೇ ನಿಮ್ಗೆ ಡೈರೆಕ್ಟ್ ಆಗಿ ಪೋಸ್ಟ್ ಮುಖಾಂತರ ಬರುವಂತ ಅಡ್ಮಿಟ್ ಕಾರ್ಡು. ಈ ಅಡ್ಮಿಟ್ ಕಾರ್ಡ್ನಲ್ಲಿ ಏನು ಮಿಸ್ಟೇಕ್ಸ್ ಅನ್ನ ಮಾಡಬೇಡ್ರಿ. ಓಕೆ, ನೀವೇನು ಹೇಳಿದಿನಲ್ಲ, ನಾ ಹೌಸ್ ಕೀಪಿಂಗ್ ಹಾಕ್ತಾ ಇದ್ದೀನಿ ಅಂತಂದ್ರೆ ಇಲ್ಲಿ ಸ್ಟ್ರೀಮ್ ಅಪ್ಲೈಡ್ ಫಾರ್ ಅಂತಿದ್ದೇನೆ, ಇಲ್ಲಿ ಹೌಸ್ ಕೀಪಿಂಗ್ ಅಂತ ಹಾಕೊಡ್ರಿ. ನೆಕ್ಸ್ಟ್ ನಿಮ್ಮ ನೇಮನ್ನು ಕ್ಯಾಪಿಟಲ್ ಲೆಟರ್ ಎಲ್ಲ ಫಿಲ್ಅಪ್ ಮಾಡ್ಕೊಡ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ಆಧಾರ್ ಕಾರ್ಡ್ ನಂಬರನ್ನು ಹಾಕೊಡ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಏನು ಹಾಕೊಳ್ಬೇಕಪ್ಪ ಅಂತಾರೆ, ಫಾದರ್ ನೇಮನ್ನು ಹಾಕೊಡ್ರಿ. ಫಾದರ್ ನೇಮ್ ಏನಿದೆಯಲ್ಲ, ಫಾದರ್ ನೇಮು. ನೆಕ್ಸ್ಟ್ ಮದರ್ ನೇಮನ್ನು ಹಾಕೊಡ್ರಿ. ನೆಕ್ಸ್ಟ್ ನಿಮ್ಮ ಮನೆಯ ನಂಬರನ್ನು ಹಾಕೊಡ್ರಿ. ನೆಕ್ಸ್ಟ್ ನಿಮ್ಮ ವಿಲೇಜ್ ಹಾಕೊಡ್ರಿ. ನೆಕ್ಸ್ಟ್ ಪೊಲೀಸ್ ಸ್ಟೇಷನ್ ಹಾಕೊಡ್ರಿ. ಪೋಸ್ಟ್ ಆಫೀಸ್ ಹಾಕೊಡ್ರಿ. ನಿಮ್ಮ ಸ್ಟೇಟನ್ನು ಹಾಕೊಡ್ರಿ. ನಿಮ್ಮ ಡಿಸ್ಟಿಕ್ ಹಾಕೊಡ್ರಿ. ಪಿನ್ ಕೋಡನ್ನು ಹಾಕೊಡ್ರಿ. ನೆಕ್ಸ್ಟ್ ರಿಜಿಸ್ಟ್ರೇಷನ್ ನಂಬರ್ ಎಲ್ಲ, ಸ್ಟ್ರೀಮ್ ಸ್ಟೂಟಬಿಲಿಟಿ ಇದೇನೂ ಇರೋದಿಲ್ಲ. ಸೊ ನಿಮ್ಮ ಅಡ್ಮಿಟ್ ಕಾರ್ಡ್ ಬಂದ್ಮೇಲೆ ಸೊ ನಿಮ್ದು PFT ಏನಿರ್ತಲ್ಲ, ಅದೆಲ್ಲ ಡೀಟೇಲ್ ಆಗಿ ಇರ್ತದ. ಓಕೆ, ಇಲ್ಲಿ ಇದೇನು ಅವಶ್ಯಕತೆ, ಇದನ್ನ ಮಾತ್ರ ನೀವು ಫಿಲ್ಅಪ್ ಅನ್ನ ಮಾಡಬೇಕಾಗುತ್ತೆ. ಇದೇ ಅಡ್ಮಿಟ್ ಕಾರ್ಡ್ ನಿಮ್ಗೆ ಬರ್ತದ. ಓಕೆ, ಇಲ್ಲಿ ಫೋಟೋಸ್ಗಳನ್ನ ಹಾಕಬೇಕು. ಫೋಟೋಸ್ಗಳನ್ನ ಯಾವ ತರ ಹಚ್ಬೇಕಪ್ಪ ಅಂತಾರೆ, ಸೊ ನಾನು ಫೋಟೋಸ್ ಅನ್ನ ತೋರಿಸ್ತಾ ಇದೀನಿ. ಇದು ರಾಂಗ್, ಈ ಫೋಟೋಸ್ ರಾಂಗ್. ಈ ಫೋಟೋಸ್ ಅನ್ನ ಹಚ್ಚಕ್ ಹೋಗ್ಬೇಡ್ರಿ. ಫೋಟೋ ಯಾವ ತರ ಇರ್ಬೇಕಂತ ಹೇಳಿ ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ, ನೋಡ್ಕೊಡ್ರಿ ಒಂದ್ಸರಿ. ಈ ಫಾರ್ಮ್ ಮೇಲೇನೆ ಈ ತರ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಇದೆ ಅಂತ ತಿಳ್ಕೊಡ್ರಿ. ಓಕೆ, ಇದು ಪಾಸ್ಪೋರ್ಟ್ ಸೈಜ್ ಫೋಟೋ. ಸೊ ನಿಮ್ಮ ಇಮೇಜ್ ಅಂತ ತಿಳ್ಕೊಡ್ರಿ. ಓಕೆ, ಇದು ನಿಮ್ಮ ಇಮೇಜ್. ಇಲ್ಲಿ ಏನಪ್ಪಾ ಅಂತಂದ್ರೆ ನೀವು ಪಾರ್ಟಿಯನ್ನು ಹುಡ್ಕೊಂಡ್ಬಿಟ್ಟು ಇಲ್ಲಿ ನಿಮ್ಮ ನೇಮ್ ಇರಬೇಕು. ಏರ್ಫೋರ್ಸ್ಗೆ ಯಾವ ಥರ ಅಪ್ಲೈ ಮಾಡ್ತಿರಲ್ಲ, ಆ ಥರ ನಿಮ್ಮ ನೇಮ್ ಇರಬೇಕು.
DOP, date of photo ಅಂತ ಹೇಳಿ ಇಲ್ಲಿ ನೀವು ಯಾವ ಡೇಟಿಗೆ ಫೋಟೋನ ತೆಗೆಸ್ತಿರಲ್ಲ, ಆ ಫೋಟೋವನ್ನು ಹಾಕ್ಬಿಟ್ಟು 6 ತಿಂಗಳ ಒಳಗಡೆ ಫೋಟೋ ಇರಬೇಕಾಗುತ್ತೆ. 6 ತಿಂಗಳ ಒಳಗಡೆ ಫೋಟೋನ ಇಟ್ಕೊಂಡ್ಬಿಟ್ಟು, ಸೊ ಈ ತರ ಫೋಟೋಸ್ ಅನ್ನ ಗಮ್ ತಗೊಂಡ್ ಕೇಸಿಂದ, ಸಾರಿ, ಈ ತರ ಎಲ್ಲ ಗಮ್ಗಳನ್ನ ಹಚ್ಬಿಟ್ಟು, ಸೊ ಈ ತರ ಫೋಟೋಸ್ಗಳನ್ನ ಹಚ್ಚ್ರಿ. ಫೋಟೋಸ್ ಅನ್ನ ಹಚ್ಚಿದಾದ್ಮೇಲೆ, ಸೊ ಅದ್ರ ಮೇಲ್ಗಡೆ, ಸೊ ಇಲ್ಲಿ ಹೊರಗಡೆ ಔಟ್ ಸೈಡ್ ಒಂದು ಅರ್ಧ ಸಿಗ್ನೇಚರ್ ಬರಬೇಕು, ಈ ಸೈಡ್ ಒಂದು ಅರ್ಧ ಸಿಗ್ನೇಚರ್ ಅನ್ನು ಬರಬೇಕು. ಸೊ ಈ ತರ ನೀವು ಸಿಗ್ನೇಚರ್ನ ಮಾಡ್ಬೇಕಾಗುತ್ತೆ. ಇಲ್ಲೊಂದು ಫೋಟೋ ಹಚ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದು ಫೋಟೋ, ಇದು ಅಡ್ಮಿಟ್ ಕಾರ್ಡಿಗೆ ಒಂದು ಫೋಟೋ ಇರ್ತೈತಿ. ಇಲ್ಲಿ ಕೂಡ ಸೇಮ್ ಟು ಸೇಮ್ ಅದೇ ತರನಾಗಿರುತ್ತೆ. ಇಲ್ಲಿ ಕೂಡ ನೀವು ಫಿಲ್ಅಪ್ ಅನ್ನ ಮಾಡಿಬಿಟ್ಟು ಇಲ್ಲಿ ಕೂಡ ಸೇಮ್ ಸಿಗ್ನೇಚರ್, ಇಲ್ಲಿ ಔಟ್ ಸೈಡ್ ಹೊರಗಡೆ ಮತ್ತು ಈ ಸೈಡ್ ಟೋಟಲಿ ಇದು ಸಿಗ್ನೇಚರ್ ಅನ್ನ ನೀವು ಔಟ್ ಸೈಡ್ ಅನ್ನ ಮಾಡ್ಬೇಕಾಗುತ್ತೆ. ಇಲ್ಲಿ ಒಂದು ಈ ತರ ಸಿಗ್ನೇಚರ್ ಮಾಡ್ಕೊಂಡ್ ಬಿಟ್ರಪ್ಪ ಅಂತಾರೆ, ಸೊ ಫೋಟೋದ ಮೇಲೆ ಅರ್ಧ ಮತ್ತೆ ಹೊರಗಡೆ ಅರ್ಧ ಸಿಗ್ನೇಚರ್ ಅನ್ನ ನೀವು ಬರಬೇಕಾಗತ್ತ. ಓಕೆ, ಈ ಸಿಗ್ನೇಚರ್ ಹಾಕೊಂಡ್ಮೇಲೆ ಇಲ್ಲಿ ನೀವು ಉಳಿದಿದ್ದು ಏನು ಫಿಲ್ಅಪ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಎರಡು ಫೋಟೋಸ್ಗಳನ್ನ ಹಚ್ಬೇಕು. ಎರಡು ಫೋಟೋಸ್ಗಳನ್ನ ಹಚ್ಬಿಟ್ಟು, ಸೊ ಈ ಎರಡು ಫಾರ್ಮ್ಗಳ, ಟೋಟಲಿ ನಾಲ್ಕು ಫಾರ್ಮ್ಗಳು ಇರ್ತಾವೆ. ನಾಲ್ಕು ಫಾರ್ಮ್ಗಳನ್ನ ತಗೊಂಡ್ಬಿಟ್ಟು ಎಕ್ಸ್ಟ್ರಾ ಎರಡು ಫೋಟೋಸ್ಗಳು, ಎಕ್ಸ್ಟ್ರಾ ಇದೇನಿರ್ತಲ್ಲ, ಫೋಟೋಸ್ಗಳನ್ನ ತೆಗೆಸುವಾಗ ಜಾಸ್ತಿ ತೆಗೆಸಿಟ್ಕೊಳ್ರಿ. ಎರಡು ಫೋಟೋಸ್ಗಳಿಗೆ ನೀವು ಹಿಂದೆ ನಿಮ್ಮ ನೇಮನ್ನು ಹಾಕ್ರಿ. ಓಕೆ, ನಿಮ್ಮ ನೇಮು ಸರ್ ನೇಮನ್ನು ಹಾಕ್ಬಿಟ್ಟು, ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ಫಾದರ್ ನೇಮನ್ನ ಬರೆದ್ಬಿಟ್ಟು ಎರಡು ಫೋಟೋಗಳನ್ನ ತಗೊಳ್ರಿ. ಓಕೆ, ಎನ್ವಲಪ್ ಅನ್ನ ಯಾವ ತರ ಫಿಲ್ ಅಪ್ ಮಾಡ್ಕೊಳ್ಬೇಕು ಕರೆಕ್ಟಾಗಿ ತಿಳ್ಕೊಳ್ರಿ ಎನ್ವಲಪ್ ಅನ್ನ. ಸೊ ನಾನು ಸೇಮ್ ಟು ಸೇಮ್ ಎರಡು ಎನ್ವಲಪ್ ಅನ್ನ ಸೇಮ್ ಆಗಿ ತಂದಿದ್ದೀನಿ. ಸೊ ನಾನು ಸಿಗ್ಲಾರ ಕಾರಣಕ್ಕೋಸ್ಕರ ಈ ತರದ್ದು ಒಂದು ಎನ್ವಲಪ್ ಅನ್ನ ತಗೊಳ್ರಿ. ಇದಕ್ಕೆ ಒಂದು ಸ್ವಲ್ಪ ಸಣ್ಣ ಸೈಜ್ ಎನ್ವಲಪ್, ಇದು ಎರಡು ಸೇಮ್ ಇದಾವು. ಇದ್ರ ಒಳಗಡೆ ಹೋಗ್ತಿರ್ಬೇಕದು. ಈ ಎನ್ವಲಪ್ ಇದ್ರ ಒಳಗಡೆ ಹೋಗುವಂಥದ್ದು ಒಂದು ಸಣ್ಣ ಎನ್ವಲಪ್ ಅನ್ನ ತಗೊಳ್ರಿ. ಇಲ್ಲಿ ಮೇಲ್ಗಡೆ ಏನ್ ಬರೀಬೇಕಪ್ಪ ಅಂತಂದ್ರೆ, ಅಗ್ನಿವೀರ್ ವಾಯು Non Combatant Intake 02/2025 ಅಂತ ಹೇಳಿ ಕೊಟ್ಟಿದ್ದಾರೆ ಅವರು ಒಂದ್ಸರಿ ನೋಟಿಫಿಕೇಶನ್ ಇಂಟೇಕ್ ಅಂತ ಹೇಳಿ. ಸೊ ನಾನು ಇಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಒಂದ್ಸರಿ ಚೆಕ್ ಅನ್ನ ಮಾಡ್ಕೊಳ್ರಿ. ಯಾವ ತರ ಚೆಕ್ ಮಾಡ್ಕೊಳ್ಬೇಕಪ್ಪ ಅಂತಂದ್ರೆ, ಸೊ 2025 ಇಲ್ಲಿ ಕೊಟ್ಟಿದ್ದಾರೆ ನೋಡ್ಕೊಡ್ರಿ. ಇಂಟೇಕ್ 02/2025 ಇದನ್ನ ಇಲ್ಲಿ ಹಾಕೊಳ್ಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಹಾಕೊಂಡಾದ್ಮೇಲೆ ನಿಮ್ಮ ಕೆಟಗರಿ ಏನಿದೆ, ಕೆಟಗರಿ ಯಾವ್ದಿದೆ, OBC ಇದ್ರೆ OBC, SC ಇದ್ರೆ SC, ST ಇದ್ರೆ ST, EWS ಇದ್ರೆ EWS, ಅದನ್ನ ಹಾಕೊಳ್ಬೇಕಾಗುತ್ತೆ. ಓಕೆ, ಇಷ್ಟನ್ನ ನೀವು ಕ್ಯಾಪಿಟಲ್ ಲೆಟರ್ಲೆ ಫಿಲ್ಅಪ್ ಮಾಡಬೇಕಾಗುತ್ತೆ. ಇಲ್ಲಿ ಕೂಡ ಕ್ಯಾಪಿಟಲ್ ಲೆಟರ್ಲೆ ಫಿಲ್ಅಪ್ ಆದ್ಮೇಲೆ ಇಲ್ಲಿ ಟು ಅಡ್ರೆಸ್ ಅನ್ನ ಬರಿಬೇಕಾಗುತ್ತೆ. ಟು ಅಡ್ರೆಸ್ ಅನ್ನ ಏನ್ ಬರಿಬೇಕಪ್ಪ ಅಂತಂದ್ರೆ, ಸೊ ನೀವು ಯಾವ ಸ್ಟೇಷನ್ಗೆ ಹಾಕ್ತಾ ಇದ್ರಲ್ಲ, ಓಕೆ, ಒಂದ್ಸರಿ ಕನ್ಫ್ಯೂಷನ್ ಆಗ್ಬೇಡ್ರಿ. ಒಂದ್ಸರಿ ಇಲ್ಲಿ ಕೂಡ ನಾನು ತೋರಿಸ್ಕೊಡ್ತೀನಿ, ಆಗಲ್ಲಿ ಕೂಡ ತೋರಿಸಿದೀನಿ. ಈ ಫಾರ್ಮ್ ಅನ್ನ ಓಪನ್ ಮಾಡ್ಕೊಡ್ರಿ. ಇಲ್ಲಿ ಕೊಟ್ಟಿದಾರ ಪೋಸ್ಟಲ್ ಅಡ್ರೆಸ್ ಅಂತ ಹೇಳಿ. ಸರ್, ನಾನು ಬೆಂಗಳೂರಿಗೆ ಹಾಕ್ತೀನಿ, ಸೊ ನ್ಯೂ ಡೆಲ್ಲಿಗೆ ಹಾಕ್ತೀನಿ, ಓಕೆ, ಪುಣೆ ಹಾಕ್ತೀನಿ, ಥಾಣೆ ಹಾಕ್ತೀನಿ, ನೆಕ್ಸ್ಟ್ ಬೇರೆ ಬೇರೆ ಪುಣೆ ಇದಾವು, ನೆಕ್ಸ್ಟ್ ಬೆಂಗಳೂರು ಇದಾವು, ದೇವಾಳಿ ಇದಾವು, ನಾಸಿಕ್ ಇದಾವು, ನಾಗ್ಪುರ್ ಇದಾವು, ಗೋರಖ್ಪುರ್ ಇದಾವು, ಅಲಹಾಬಾದ್ ಇದಾವು, ಆಗ್ರಾ ಇದೆ, ನೆಕ್ಸ್ಟ್ ನಾಗ್ಪುರ್ ಇದೆ, ಗ್ವಾಲಿಯರ್ ಇದೆ, ನೆಕ್ಸ್ಟ್ ಗೋರಖ್ಪುರು, ಶ್ರೀನಗರ, ಲೇಹ, ಜಮ್ಮು, ಉಧಂಪುರ್, ನೆಕ್ಸ್ಟ್ ಅಂಬಾಲಾ, ನೆಕ್ಸ್ಟ್ ಸಾಕಷ್ಟು ಇದರಲ್ಲಿ ಇದಾರೆ, ಪಠಾನ್ಕೋಟು. ಇದರಲ್ಲಿ ಟೋಟಲಿ ಬಂದ್ಬಿಟ್ಟು ಎಷ್ಟಿದಾವಪ್ಪ ಅಂತಾರೆ, ಆ್ಯಕ್ಚುಲಿ ಟೋಟಲಿ ಎಷ್ಟಿದಾವಪ್ಪ ಅಂತಂದ್ರೆ 90 ಸೆಂಟರ್ಗಳಿದಾವೆ. ಎಷ್ಟಪ್ಪ ಅಂದ್ರೆ 90 ಸೆಂಟರ್ಗಳಿದಾವೆ. 90 ಸೆಂಟರ್ಗಳಲ್ಲಿ ನೀವು ಯಾವ ಸ್ಟೇಷನ್ಗೆ ಹಾಕ್ತೀರಿ ಅನ್ನೋದನ್ನು ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ನಾನು ಬಂದ್ಬಿಟ್ಟು ಫಸ್ಟ್ನೇದು ಏನಿದೆಯಲ್ಲ ಬೆಂಗಳೂರಿಗೆ ಹಾಕ್ತಾ ಇದ್ದೀನಿ. ಓಕೆ, ನಾನು ಬೆಂಗಳೂರಿಗೆ ಹಾಕ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಒಂದನೇ ನಂಬರ್ ಏನಿದೆಯಲ್ಲ ಬೆಂಗಳೂರು ಅಂತ ಹೇಳಿ ಕಮಾಂಡೆಂಟ್ ಅಷ್ಟೇ ಏರ್ಫೋರ್ಸ್ ಎಲ್ಲೂ ಎಮ್ಲೂರ್ ಪೋಸ್ಟ್ ವಿಂಡ್ ಟನಲ್ ರೋಡ್ ಬೆಂಗಳೂರು ಅಂತ ಏನಿಲ್ಲ ಆ ಪಿನ್ ಕೋಡಿಗೆ ನಾನು ಇದನ್ನ ಕಳಿಸ್ತಾ ಇದ್ದೀನಿ. ಸೊ ಈ ತರ ಇದನ್ನ ಮೇಲ್ಗಡೆ ಫಿಲ್ಅಪ್ ಮಾಡ್ಕೊಡ್ರಿ. ಇದು ಫ್ರಂಟ್ ಸೈಜ್. ಓಕೆ, ಈ ತರ ನೋಡ್ಕೊಡ್ರಿ. ಇದೇನಿದೆಯಲ್ಲ ಇದು ಈ ತರ ಮಾಡ್ಕೊಂಡ್ಬಿಟ್ಟು ಇದು ಫ್ರಂಟ್ ಸೈಜ್ 2 ಅನ್ನ ಬರೀರಿ, ಫ್ರಂಟ್ಗೆ 2 ಅಂತ ಬರ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ಬ್ಯಾಕ್ ಸೈಡ್ ಫ್ರಾಮ್ ಅಂತ ಬರ್ರಿ. ಫ್ರಾಮ್ ಅಂತ ಬರೆಯುವಾಗ ಏನಪ್ಪಾ ಅಂತಂದ್ರೆ ನಿಮ್ಮ ಅಡ್ರೆಸ್ ಏನಿದೆಯಲ್ಲ, ನಿಮ್ಮ ನೇಮ್ ಆಯ್ತು, ನಿಮ್ಮ ಫಾದರ್ ನೇಮ್ ಆಯ್ತು, ನಿಮ್ಮ ಊರು, post, taluk, district, pin code, mobile number ಇಲ್ಲೇನೆ ಹಾಕ್ಬೇಕಾಗುತ್ತೆ. ಓಕೆ, ಇದು ಮೇಲ್ಗಡೆ ಕಳಿಸ್ತಕ್ಕಂಥ ಪೋಸ್ಟು. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದು ಒಳಗಡೆ ಏನು ಹಾಕ್ತಿರಲ್ಲ, ಒಳಗಡೆ ಹಾಕುವಾಗ ಏನು ಬರಿಬೇಕು, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತಾ. ಕರೆಕ್ಟಾಗಿ ಈ ಮಾಹಿತಿಯನ್ನು ತಿಳ್ಕೊಳ್ರಿ. ನಿಮ್ಮ ಅಡ್ಮಿಟ್ ಕಾರ್ಡ್ ಬರೋದು ಇದರಿಂತ್ರನೇ. ಓಕೆ, ಇಲ್ಲಿ 2 ಅಂತ ಬರಿಬೇಕಾಗುತ್ತಾ. 2 ಅಂತ ಬರಿದಾಗ ಯಾರ ಅಡ್ರೆಸ್ ಅನ್ನ ಹಾಕಬೇಕು? ಓಕೆ, ಇಲ್ಲಿ ಫ್ರಂಟ್ ಇದೆ ಅಂತ ತಿಳ್ಕೊಡ್ರಿ. ಈ ತರ ಎನ್ವಲಪ್ 2 ಅಂತ ಬರೆದಾಗ ಇಲ್ಲಿ ನಿಮ್ಮ ಅಡ್ರೆಸ್ ಅನ್ನ ಫಿಲ್ಅಪ್ ಮಾಡಬೇಕಾಗುತ್ತೆ. ಇಲ್ಲಿ ಯಾರ ಅಡ್ರೆಸ್ ಅಪ್ಪ ಅಂತಾರೆ ನಿಮ್ಮ ಅಡ್ರೆಸ್ ಅನ್ನ ಫಿಲ್ಅಪ್ ಮಾಡಬೇಕು. ಸ್ಪೆಲ್ಲಿಂಗ್ ಅನ್ನ ಕ್ಯಾಪಿಟಲ್ ಲೆಟರ್ ಇರಬೇಕಾಗತ್ತಾ. ನೆಕ್ಸ್ಟ್ ನಿಮ್ಮ ಫಾದರ್ ನೇಮು, ನಿಮ್ಮ ಪೋಸ್ಟ್ ಆಫೀಸು, ಊರು, taluk, district, pin code, mobile number ಇಷ್ಟನ್ನ ಹಾಕ್ಬಿಟ್ಟು ಇದರ ಜೊತೆಗೆ 10 ರೂಪಾಯಿ ಸ್ಟ್ಯಾಂಪ್ ಸಿಗುತ್ತಾ. ಓಕೆ, ಪೋಸ್ಟ್ ಆಫೀಸ್ನಲ್ಲಿ ಹೋದ್ರೆ ಸರ್ ನನಗೆ 10 ರುಪೀಸ್ ಸ್ಟ್ಯಾಂಪ್ ಅನ್ನ ಕೊಡ್ರಿ, 5 ರೂಪಾಯಿದು 2 ಆದ್ರೂ ಕೊಡ್ರಿ ಅಂತ ಹೇಳಿ. ಸೊ ಸ್ಟ್ಯಾಂಪ್ ಅನ್ನ ಇಟ್ಕೊಡ್ರಿ. ಒಂದ್ ಸಾರಿ 2 ರೂಪಾಯಿದು ಸಿಗ್ತಾವೆ. 2 ರೂಪಾಯಿದು ಸಿಗ್ತಪ್ಪ ಅಂದ್ರೆ ಟೋಟಲಿ 5 ಸ್ಟ್ಯಾಂಪ್ ಅನ್ನ ಹಚ್ಚಬೇಕಾಗುತ್ತೆ. 5 ರೂಪಾಯಿದು ಸ್ಟ್ಯಾಂಪ್ಗಳು ಸಿಕ್ಕರೆ ಸೊ ನಿಮಗೆ 2 ಸ್ಟ್ಯಾಂಪ್ ಅನ್ನ ಗಮ್ ತಗೊಂಡ್ಬಿಟ್ಟು ಇಲ್ಲಿ ಈ ಸೈಡ್ಗೆ 2 ಸ್ಟ್ಯಾಂಪ್ಗಳನ್ನ ಹಚ್ಚ್ರಿ. ಓಕೆ, 2 ಸ್ಟ್ಯಾಂಪ್ಗಳನ್ನ ತಗೊಂಡಾದ್ಮೇಲೆ ಏನ್ ಮಾಡಬೇಕು ನೆಕ್ಸ್ಟ್, ಇಲ್ಲಿ ಹಿಂದ್ಗಡೆ ಬರುವಂತ ಏನೂ ಅವಶ್ಯಕತೆ ಇಲ್ಲ. ಇದು ನಿಮ್ಮ ಅಡ್ಮಿಟ್ ಕಾರ್ಡ್ ಬರ್ತೈತೆ. ಇದರಲ್ಲಿ ಅಡ್ಮಿಟ್ ಕಾರ್ಡ್ ಬರೋ ಕಾರಣಕ್ಕೋಸ್ಕರ ಇದರಲ್ಲಿ ಏನೂ ಇಲ್ಲ, ಈ ತರ ಬಿಡ್ರಿ. ಓಕೆ, ಇಷ್ಟ ಆದ್ಮೇಲೆ ಸೊ ನೀವು ಇದನ್ನ ಯಾವ ತರ ಅಪ್ಲಿಕೇಶನ್ ಹಾಕೋದು, ಓಕೆ, ಈ ಪೋಸ್ಟ್ ಮುಖಾಂತರ ಯಾವ ತರ ಕಳಿಸ್ಬೇಕು, ಇದನ್ನ ಯಾವ ತರ ಪ್ಯಾಕಿಂಗ್ ಮಾಡಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತಲ್ಲ, ಅದನ್ನು ಕೂಡ ನಾನು ನಿಮ್ಗೆ ಕ್ಲಿಯರ್ ಆಗಿ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಕರೆಕ್ಟಾಗಿ ಯಾವುದೇ ಒಂದು ಅಪ್ಡೇಟ್ ಅನ್ನ ನೀವು ತಿಳ್ಕೊಳ್ತಾ ಇದ್ರಪ್ಪ ಅಂತಾರೆ ಕಂಡೀಷನ್ ವಾಗಿ ನೀವು ಯಾವುದೇ ಒಂದು ಈಗ ಆಫ್ಲೈನ್ ಫಾರ್ಮ್ ಅನ್ನ ಸಾಕಷ್ಟು ಜನ ಫಿಲ್ಅಪ್ ಅನ್ನ ಮಾಡ್ತೀರಾ. ಫಿಲ್ಅಪ್ ಅನ್ನ ಮಾಡಿದಾದ್ಮೇಲೆ ಅದು ಮಿಸ್ಟೇಕ್ಸ್ ಆಗಿ ಸೊ ನಿಮ್ಮ ಅಡ್ಮಿಟ್ ಕಾರ್ಡ್ ಬರುವಂತ ಚಾನ್ಸಸ್ ಇರೋದಿಲ್ಲ. ಆದ ಕಾರಣಕ್ಕೋಸ್ಕರ ಅಡ್ಮಿಟ್ ಕಾರ್ಡ್ ಬರಬೇಕಪ್ಪ ಅಂತಂದ್ರೆ ಸೊ ಇದಕ್ಕೆ ಏಜ್ ಬಂದ್ಬಿಟ್ಟು 18ರಿಂದ 21 ಏಜ್ ಒಳಗಡೆ ಇದ್ದವರಿಗೆ ಮಾತ್ರ ಇದು ಅಪ್ಲಿಕೇಬಲ್ ಆಗುತ್ತೆ. ಎಷ್ಟಪ್ಪ ಅಂದ್ರೆ ಇದು ಕೊನೆಯ ದಿನಾಂಕ ಬಂದ್ಬಿಟ್ಟು 24 ಫೆಬ್ರವರಿ 2025ಕ್ಕೆ ಅಪ್ಲಿಕೇಶನ್ ಡೇಟ್ ಕೂಡ ಕ್ಲೋಸ್ ಆಗುತ್ತೆ. ಡೇಟ್ ಆಫ್ ಬರ್ತ್ ಅನ್ನ ಒಂದ್ಸರಿ ನಾನು ಮೆನ್ಷನ್ ಮಾಡಿ ತೋರಿಸ್ತೀನಿ ನೋಡ್ಕೊಡ್ರಿ ಕರೆಕ್ಟಾಗಿ. ಎಷ್ಟಪ್ಪ ಅಂತಂದ್ರೆ ನೀವು ಎಷ್ಟರೊಳಗಡೆ ಜನಿಸಿರ್ಬೇಕಪ್ಪ ಅಂತಂದ್ರೆ 3 ಜುಲೈ 2004ರಿಂದ ಹಿಡಿದು 3 ಜನವರಿ 2008ರ ಒಳಗಡೆ ಯಾರಾದರೂ ನೀವು ಜನಿಸಿದ್ರಿಯಪ್ಪ ಅಂತಂದ್ರೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. 17 ವರಿಯಿಂದ ಹಿಡಿದು ನೀವೆಷ್ಟಪ್ಪ ಅಂತಂದ್ರೆ 21 ಏಜ್ ಮಟ್ಟ ನೀವು ಇದಕ್ಕೆ ಅರ್ಜಿಗಳನ್ನ ಹಾಕೊಳ್ಬೋದು. ಓಕೆ, ನೆಕ್ಸ್ಟ್ ಇದಕ್ಕೆ ಹೈಟ್ ಬಂದ್ಬಿಟ್ಟು ಹೈಟ್ ಎಷ್ಟಿರುತ್ತೆ ಸರ್? 157 ಸೆಂಟಿಮೀಟರ್ ಹೈಟ್ ಇರುತ್ತೆ. ಎಷ್ಟಪ್ಪ ಅಂದರೆ 157 ಸೆಂಟಿಮೀಟರ್ ಹೈಟನ್ನು ಹೊಂದಿದ್ರೆ ಇದಕ್ಕೆ ಪ್ರತಿಯೊಬ್ಬರು ಕೂಡ ನೀವು ಅರ್ಜಿಗಳನ್ನ ಸಲ್ಲಿಸಬಹುದು. ಚೆಸ್ಟ್ ಬಂದ್ಬಿಟ್ಟು ನಾರ್ಮಲಿ ಆಗಿ ಎಷ್ಟಿರುತ್ತೆ ನಿಮ್ದ ಅಷ್ಟನ್ನ ಎಕ್ಸ್ಪಾಂಡೆಡ್ ಅನ್ನು ಮಾಡಿದಾಗ 5 ಸೆಂಟಿಮೀಟರ್ ನಿಮ್ದ ಚೆಸ್ಟ್ ಕೂಡ ಎಕ್ಸ್ಪಾಂಡೆಡ್ ಆಗಲೇಬೇಕಾಗುತ್ತೆ. ಇಲ್ಲಿ ಬಂದ್ಬಿಟ್ಟು ನೀವು ಯಾವುದೇ ರಿಜಿಸ್ಟರ್ ಪೋಸ್ಟ್ ಎಲ್ಲ ಮತ್ತೆ ಅದೇ ಸ್ಪೀಡ್ ಪೋಸ್ಟ್ ಅಂತ ಹಾಕುವಂತ ಅವಶ್ಯಕತೆ ಇರೋದಿಲ್ಲ. ಓನ್ಲಿ ನೀವು ನಾರ್ಮಲ್ ಪೋಸ್ಟ್ಗೆ ನೀವು ಅಪ್ಲೈ ಮಾಡಿದ್ರೆ ಮಾತ್ರ ಇದು ಹೋಗಿ ಸಬ್ಮಿಟ್ ಆಗುತ್ತೆ. ನೀವೇನಾದರೂ ಸ್ಪೀಡ್ ಪೋಸ್ಟ್ ಮತ್ತು ರಿಜಿಸ್ಟ್ರೇಷನ್ ಪೋಸ್ಟ್ ಏನಾದರೂ ಮಾಡ್ತೀನಪ್ಪ ಅಂದ್ರೆ ಇದು ಹೋಗೋದಿಲ್ಲ. ನಾರ್ಮಲಿ ಇದೇನಿರ್ತಲ್ಲ, ಇದು ಹೋಗಿದ ತಕ್ಷಣ ನೀವು ಸರ್ ಈ ತರ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಈಗ ನಿಮ್ಮ ಫಾರ್ಮ್ಗಳಿದಾವ ಅಂತ ತಿಳ್ಕೊಳ್ರಿ. ಓಕೆ, ಐತೇನೋ ನಿಮ್ಮ ಫಾರ್ಮ್ಗಳು ರೆಡಿ ಇದಾವೆ ಈಗ. ಓಕೆ, ಇವೆಲ್ಲ ಇದಕ್ಕೆ ಏನೇನು ಹಚ್ಬೇಕಪ್ಪ ಅಂತಂದ್ರೆ ಇಷ್ಟನ್ನ ತೊಗೊಂಡ್ಬಿಟ್ಟು SSLC marks ಕಾರ್ಡನ್ನು ಹಚ್ಚಿರಿ, ಆಧಾರ್ ಕಾರ್ಡನ್ನು ಹಚ್ಚಿರಿ, ನೆಕ್ಸ್ಟ್ ನಿಮ್ಮ ಕಾಸ್ಟ್ ಸರ್ಟಿಫಿಕೇಟನ್ನು ಹಚ್ಚಿರಿ, ರೆಸಿಡೆನ್ಷಿಯಲ್ ಡೊಮೆನ್ಷಿಯಲ್ ಇದ್ರೆ ಹಚ್ಚಿರಿ, ಇರಲಿಲ್ಲ ಅಂದ್ರೆ ಓಕೆ. ಡೊಮೆನ್ಷಿಯಲ್ ಅಂಕಿ ಆಲ್ಮೋಸ್ಟ್ ಅಲ್ಲಿ ಹಚ್ಚಕ್ಕೆ ಟ್ರೈ ಮಾಡ್ರಿ. ನೆಕ್ಸ್ಟ್ ಕ್ಯಾರೆಕ್ಟರ್ ಸರ್ಟಿಫಿಕೇಟನ್ನು ಹಚ್ಚಿರಿ, ಜೆರಾಕ್ಸ್ ಅಷ್ಟು. ನಿಮ್ದೇನಾದರೂ NCC certificate ಇದ್ರೆ NCC ಸರ್ಟಿಫಿಕೇಟನ್ನು ಹಚ್ಚಿರಿ. ನೆಕ್ಸ್ಟ್ ಅದೇ ತರನಾಗಿ ಕಾಸ್ಟ್ ಸರ್ಟಿಫಿಕೇಟ್ ಇಂಗ್ಲೀಷ್ನಲ್ಲಿ ಇದ್ರೆ ಇಂಗ್ಲೀಷ್ನಲ್ಲಿ ಹಾಕ್ರಿ, ಕನ್ನಡದಲ್ಲಿ ಇತ್ತಪ್ಪ ಅಂದ್ರೆ ಓಕೆ, ಇಂಗ್ಲೀಷ್ನಲ್ಲಿ ಇದ್ರೆ ಮಾತ್ರ ಇಂಗ್ಲೀಷ್ನಲ್ಲಿ ಹಾಕಕ್ಕೆ ಟ್ರೈ ಮಾಡ್ರಿ. ಕನ್ನಡದಲ್ಲಿ ಇತ್ತಂದ್ರೂ ಕೂಡ ಪರವಾಗಿಲ್ಲ, ಕನ್ನಡದಲ್ಲಿ ಹಾಕ್ರಿ. ಏನಾದರೂ ಪ್ಯಾನ್ ಕಾರ್ಡ್ ಇದ್ರೆ ಪ್ಯಾನ್ ಕಾರ್ಡನ್ನು ಹಾಕ್ಬಿಟ್ಟು, ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇದ್ರೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಅನ್ನು ಹಾಕ್ಬಿಟ್ಟು, ಸೊ ಈ ತರ ಹಾಕಿ ನೀವು ಸ್ಟೆಪ್ಲರ್ ಅನ್ನು ಹೊಡ್ರಿ. ಇಲ್ಲಿ ಈ ಸೈಡ್ಗೆ ಸ್ಟೆಪ್ಲರ್ ಅನ್ನು ಹೊಡ್ರಿ. ಸ್ಟೆಪ್ಲರ್ ಅನ್ನು ಹೊಡೆದ್ರೆ ಇದನ್ನ ಮಡಚೋದು ಯಾವ ತರಪ್ಪ ಅಂತಂದ್ರೆ ಒಂದ್ಸರಿ ಕರೆಕ್ಟಾಗಿ ತಿಳ್ಕೊಳ್ಳಿ. ಈ ತರ ನೀವು ಈ ಫಾರ್ಮನ್ನ ಅಷ್ಟು ಟೋಟಲಿ ಎಲ್ಲಾನು ಸ್ಟೆಪ್ಲರ್ ಹೊಡೆದಾದ್ಮೇಲೆ ಈ ತರ ಮಡಿಸ್ರಿ. ಓಕೆ, ಈ ತರ ಮಡಚಿದಾದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂತಾರೆ, ನೆಕ್ಸ್ಟ್ ಎರಡು ಫೋಟೋಸ್ಗಳನ್ನ ಎಕ್ಸ್ಟ್ರಾ ಇದಕ್ಕೆ ಹಚ್ಚೋದಾಗಲ್ಲ ಅಂದ್ರೆ ಎರಡು ಫೋಟೋ ಎಕ್ಸ್ಟ್ರಾಗಳಿರ್ಬೇಕು. ಎಕ್ಸ್ಟ್ರಾ ಆದ ತಕ್ಷಣ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇದನ್ನ ಈ ತರ ಒಳಗಡೆ ಹಾಕ್ಬೇಕು. ಓಕೆ, ಈ ತರ ಒಳಗಡೆ ಹಾಕಿದಾದ್ಮೇಲೆ ಡಾಕ್ಯುಮೆಂಟ್ಸ್ಗಳನ್ನ ಈ ತರ ಇದ್ರ ಒಳಗಡೆ ಹಾಕ್ರಿ. ಎರಡು ಫೋಟೋಸ್ಗಳು ಏನ್ ಎಕ್ಸ್ಟ್ರಾ ಎರಡು ಫೋಟೋಸ್ ಇರ್ತಾವ ಅದು ಬ್ಯಾಕ್ ಸೈಡ್ಗೆ ನಿಮ್ಮ ನೇಮ್ ಅನ್ನ ಬರೆದ್ಬಿಟ್ಟು ಎರಡು ಫೋಟೋಸ್ಗಳನ್ನ ಇದ್ರೊಳಗಡೆ ಹಾಕ್ರಿ. ಓಕೆ, ಎರಡು ಫೋಟೋಸ್ಗಳನ್ನ ಇದ್ರೊಳಗಡೆ ಹಾಕಿದಾದ್ಮೇಲೆ ಸೊ ಇದು ದೊಡ್ಡದಿದೆ, ಸೊ ಇದಕ್ಕೆ ಒಂದು ಸ್ವಲ್ಪ ಚೂರು ಸಣ್ಣ ತೊಗೊಳ್ರಿ. ಓಕೆ, ಇದಕ್ಕಿಂತ ಒಂದು ಚೂರು ಸಣ್ಣದನ್ನ ಎನ್ವಲಪ್ ಅನ್ನ ತೊಗೊಳ್ರಿ. ಅದನ್ನ ತಗೊಂಡಾದ್ಮೇಲೆ ಈ ತರ ನೀವು ಒಳಗಡೆ ಹಾಕಿ. ಓಕೆ, ಒಳಗಡೆ ಹಾಕಿದಾದ್ಮೇಲೆ ಈ ತರ ನೀವು ಇದಕ್ಕ ಗಮ್ ಅನ್ನ ಹಚ್ಚಬೇಕು. ಸೊ ಇನ್ನೊಂದು ಮಿಸ್ಟೇಕ್ಸ್, ಇಲ್ಲಿ ಒಳಗಡೆ ಹಾಕೋಕ್ಕಿಂತ ಮುಂಚೆ ನಾನು ಸ್ಟ್ಯಾಂಪ್ ಅನ್ನ ಹಚ್ಚ್ರಿ ಅಂತ ಹೇಳಿದ್ದೆ. ಇದಕ್ಕೆ ಸ್ಟ್ಯಾಂಪ್ ಅನ್ನ ಹಚ್ಕೊಂಡ್ಬಿಟ್ಟು ಅಲ್ಲಿ ಪೋಸ್ಟಿಗೆ ಹೋದ ಅಲ್ಲಿ ಗಮ್ ತಗೊಂಡವ್ರೆ. ಇದಕ್ಕೆ 10 ರೂಪಾಯಿ ಸ್ಟ್ಯಾಂಪ್ ಅನ್ನ ಕಂಪಲ್ಸರಿಯಾಗಿ ಹಚ್ಚಲೇಬೇಕು. ಇದಕ್ಕೆ ಹಚ್ಚಲಿಲ್ಲಪ್ಪ ಅಂದ್ರೆ ನಿಮ್ಮ ಅಡ್ಮಿಟ್ ಕಾರ್ಡ್ ಬರೋಕೆ ಚಾನ್ಸೇ ಇಲ್ಲ. 10 ರೂಪಾಯಿ ಸ್ಟ್ಯಾಂಪ್ ಅನ್ನ ಹಚ್ಚಿದ್ರೆ ಮಾತ್ರ ನಿಮ್ಮ ಅಡ್ಮಿಟ್ ಕಾರ್ಡ್ ಬರುತ್ತೆ. ಇದನ್ನ ಹಚ್ಚಿಬಿಟ್ಟು ಕರೆಕ್ಟಾಗಿ ಈ ತರ ನೀವು ಒಂದು ಸ್ವಲ್ಪ ಸಣ್ಣ ತೊಗೊಂಡ್ರಪ್ಪ ಅಂದ್ರೆ ಈ ತರ ಹಾಕಿ ಈ ತರ ಕರೆಕ್ಟಾಗಿ ಪ್ಯಾಕ್ ಮಾಡಿಬಿಟ್ಟು, ಪ್ಯಾಕ್ ಮಾಡಿಕೇಶಂದ ಇದೇನಾದ್ರೂ ಒಂದು ಸ್ವಲ್ಪ ಗ್ಯಾಪ್ ಇರಬಾರ್ದು, ಕರೆಕ್ಟಾಗಿ ಪ್ಯಾಕಿಂಗ್ ಇರಲಿ. ಸೊ ಕ್ವಾಲಿಟಿ ಇರ್ತಕ್ಕಂಥದ್ದನ್ನ ತಗೊಳ್ರಿ, ಈ ಥರ ಕ್ವಾಲಿಟಿ ಇದ್ದಿದ್ದನ್ನ ತಗೊಳ್ರಿ.
ತಗೊಂಡಾದ್ಮೇಲೆ ಸೊ ಏನು ಮಾಡಬೇಕು ಅಪ್ಪ ಅಂತಂದ್ರೆ, ಸರ್ ಇದನ್ನ ನಾರ್ಮಲ್ ಪೋಸ್ಟ್ ಮಾಡಿ ಅಂತ ಹೇಳಿ ಈ ಅಡ್ರೆಸ್ಗೆ ನಾರ್ಮಲ್ ಪೋಸ್ಟ್ ಮಾಡ್ತಾರೆ. ನೀವು ಯಾವ ಅಡ್ರೆಸ್ಸನ್ನು ಕೊಟ್ಟಿದ್ರಲ್ಲ ಆ ಅಡ್ರೆಸ್ಗೆ ನಾರ್ಮಲ್ ಪೋಸ್ಟನ್ನು ಮಾಡ್ತಾರೆ. ಸೊ ಹೋಗಿ ಪೋಸ್ಟನ್ನು ಮಾಡಿರಿ. ಅಲ್ಲಿ ನಾರ್ಮಲ್ ಪೋಸ್ಟ್ಗೆ ಎಷ್ಟು ಅಮೌಂಟ್ ಕೇಳ್ತಾರಲ್ಲ, ಸೊ ಇದನ್ನ ವೇಟನ್ನು ಚೆಕ್ ಮಾಡ್ತಾರೆ. ವೇಟನ್ನು ಚೆಕ್ ಮಾಡಿಬಿಟ್ಟು ನಾರ್ಮಲ್ ಪೋಸ್ಟ್ಗೆ ಕಳಿಸ್ತಾರೆ. ಅದು ಎಷ್ಟು ಫೀಸ್ ಆಗುತ್ತಲ್ಲ ಅಷ್ಟು ಫೀಸನ್ನು ತೊಗೊಂಡ್ಬಿಟ್ಟು ಪೋಸ್ಟ್ ಮುಖಾಂತರ ಹೋಗುತ್ತೆ. ಓಕೆ, ಇಷ್ಟನ್ನು ಹಾಕೊಡ್ರಿ. ಸರ್ ಇದು ಫಾರ್ಮ್ ಎಲ್ಲಿ ತಗೊಳ್ಬೇಕು, ನಮಗೆ ಫಾರ್ಮ್ನೇ ಸಿಗ್ತಾ ಇಲ್ಲ. ಓಕೆ, ನಂದೇ ಆಗಿರ್ತಕ್ಕಂಥ ಟೆಲಿಗ್ರಾಮ್ ಚಾನಲ್ಗೆ ವಿಸಿಟ್ ಕೊಡ್ರಿ. ಕೆಳಗಡೆ ಕೊಟ್ಟಿರ್ತಕ್ಕಂಥ ಲಿಂಕ್ ಕೊಟ್ಟಿರ್ತೀನಿ, ಟೆಲಿಗ್ರಾಮ್ ಲಿಂಕನ್ನು. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಅದರಲ್ಲಿ ಕೂಡ ಈ PDFಗಳು ಅವೈಲೇಬಲ್ ಇರ್ತಾವು. ಓಕೆ ಸರ್, ನನ್ನ PDF open ಆಗ್ತಾ ಇಲ್ಲ. ಓಕೆ, ಏನು ಮಾಡ್ರಿಪ್ಪ ಅಂದರೆ, ಸರ್ ನನ್ನ ಟೆಲಿಗ್ರಾಮ್ ಇಲ್ಲ, ನಿಮ್ಮ ಫ್ರೆಂಡ್ಸ್ ಹತ್ರ ಆದರೂ ಶೇರನ್ನು ಮಾಡ್ಕೊಡ್ರಿ. ಆ PDF ಅನ್ನ ನಿಮ್ಮ ವಾಟ್ಸಪ್ಗೆ ಡೌನ್ಲೋಡ್ ಮಾಡ್ಕೊಂಡ್ ಸೈಬರ್ ಸೆಂಟರ್ಗೆ ಹೋಗಿ A4 ಶೀಟ್ನಲ್ಲಿ ಕ್ಲಿಯರ್ ಆಗಿ ಪ್ರಿಂಟ್ಔಟನ್ನು ತಗೊಳ್ರಿ. 4 ಪೇಜ್ಗಳನ್ನ ಪ್ರಿಂಟ್ಔಟನ್ನು ತಗೊಂಡ್ಬಿಟ್ಟು ಕರೆಕ್ಟಾಗಿ ಫಿಲ್ಅಪ್ ಅನ್ನ ಮಾಡ್ಕೊಡ್ರಿ. ಇಷ್ಟು ಮಾಹಿತಿನ ನಾನು ನಿಮ್ಗೆ ಡೀಟೇಲ್ ಆಗಿ ಕೊಟ್ಟಿದ್ದೀನಿ. ಅಡ್ರೆಸ್ ಯಾವುದನ್ನ ಬರೀಬೇಕಂತ ಕೊಟ್ಟಿದ್ದೀನಿ, ಫೋಟೋಸ್ಗಳನ್ನ ಕೊಟ್ಟಿದ್ದೀನಿ, ಪ್ರತಿಯೊಂದು ಮಾಹಿತಿಯನ್ನು ನಾನು ಇದರಲ್ಲಿ ಕೊಟ್ಟಿದ್ದೀನಿ ನಿಮ್ಗೆ ಆಲ್ಮೋಸ್ಟ್ ಎಲ್ಲ. ಸೊ ಓಕೆ, ನೀವು ಯಾವುದೇ ಒಂದು ಅಪ್ಡೇಟ್ಗಳನ್ನ ತಿಳ್ಕೊಳ್ಬೇಕು, ಈ ಥರ ಫಾರ್ಮ್ಗಳನ್ನ ಫಿಲ್ಅಪ್ ಮಾಡ್ಕೊಳ್ಬೇಕಾಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಡೀಟೇಲ್ ಆಗಿ ನಾನು ಮಾಹಿತಿಯನ್ನ ನಿಮ್ಗೆ ಯಾವ ತರ ಫಿಲ್ಅಪ್ ಮಾಡ್ಕೊಳ್ಬೇಕಂತ ಕೊಟ್ಟೆ. ಸೊ ಯಾವ ತರ ಫಾರ್ಮ್ ಅನ್ನ ಪ್ರಿಂಟ್ ಔಟ್ ತಕೊಳ್ಬೇಕು, ಸೊ ಎಲ್ಲಿ ತಕೊಳ್ಬೇಕು, ನೆಕ್ಸ್ಟ್ ನೀವು ಯಾವ ತರ ಎನ್ವಲಪ್ ಅನ್ನ ಹಾಕ್ಬೇಕು, ಎನ್ವಲಪ್ ಅಲ್ಲಿ ಎಷ್ಟು ಫೋಟೋಸ್ಗಳನ್ನ ಹಾಕ್ಬೇಕು, ಫೋಟೋನ ಯಾವ ತರ ಹಚ್ಚಬೇಕು, ಫೋಟೋ ನೋಡ್ಕೊಳ್ರಿ. ಇನ್ನೊಂದ್ಸರಿ ನಿಮ್ ಫೋಟೋವನ್ನ ತಿಳಿಸ್ಕೊಡ್ತೀನಿ. ಇದು ಫೋಟೋ ಇದೆ ಅಂತ ತಿಳ್ಕೊಳ್ರಿ. ಇದು ಫೋಟೋ ಇದೆಯಪ್ಪ ಅಂತಂದ್ರೆ ಇಲ್ಲಿ ನಿಮ್ಮ ಫೋಟೋ ಇಮೇಜ್ ಅಂತ ತಿಳ್ಕೊಳ್ರಿ. ಇದು ಇಲ್ಲಿ ಏನಪ್ಪಾ ಅಂತಂದ್ರೆ ನಿಮ್ದು ಒಂಥರ ಫಾರ್ಟಿಯನ್ನು ಹೇಳ್ಬಿಟ್ಟು, ಯಾಕಂದ್ರೆ ನಮ್ಮ ಅಚ್ಚುಕಟ್ಟಾಗಿ ಹೇಳ್ತೀನಿ ನಾನು ನಿಮ್ಗೆ, ಒಂಥರ ಈ ತರ ಫಾರ್ಟಿಯನ್ನು ಹಿಡ್ಕೊಂಡ್ಬಿಟ್ಟು ಸೊ ಇಲ್ಲಿ ನಿಮ್ಮ ನೇಮ್ ಅನ್ನು ಹಾಕ್ಬಿಟ್ಟು ಕೆಳಗಡೆ ಅಂದ್ರೆ ನೀವು ಫೋಟೋ ತೆಗ್ಸಿರ್ತಾರಲ್ಲ, ಯಾವ ಡೇಟಿಗೆ ಫೋಟೋನ ತೆಗ್ಸಿರ್ತಾರಲ್ಲ ಆ ಫೋಟೋವನ್ನ ಇಲ್ಲಿ ಹಾಕ್ಬೇಕಾಗುತ್ತೆ. ಇಲ್ಲಿ ನೇಮ್ ಅಂತ ಹಾಕೊಳ್ರಿ. ನೇಮ್ ಹಾಕೊಂಡ ನಂತರ DOP ಅಂತ ಹೇಳಿ, DOP ಅಂತಂದ್ರೆ ಡೇಟ್ ಆಫ್ ಫೋಟೋ ಅಂತ ಹೇಳಿ, DOP ಅಂತ ಹೇಳಿ ಡೇಟ್ ಆಫ್ ಫೋಟೋನ ಹಾಕೊಂಡ್ಬಿಟ್ಟು ಈ ತರ ಫೋಟೋನ ಹಚ್ಕೊಂಡು ಹಚ್ಚಿ ನೀವೇನಾದ್ರೂ ಹಾಕಿದ್ರೆ ಮಾತ್ರ ನಿಮ್ಮ ಅಪ್ಲಿಕೇಶನ್ ವಾಪಸ್ ಅಡ್ಮಿಟ್ ಕಾರ್ಡ್ ಬರ್ತೈತಿ. ಇಲ್ಲತ್ತಪ್ಪ ಅಂದ್ರೆ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ಅವರು ಡೈರೆಕ್ಟ್ ಆಗಿ ಆಫೀಷಿಯಲ್ ನೋಟಿಫಿಕೇಶನ್ ಮುಖಾಂತರ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ತರ ಫೋಟೋ ಕಂಪಲ್ಸರಿಯಾಗಿ ಇರಲೇಬೇಕು ಅಂತ ಹೇಳಿ. ಓಕೆ, ಈ ತರದ ಮಾಹಿತಿಗಳನ್ನ ಸಂಪೂರ್ಣವಾಗಿ ನೀವು ಎಲ್ಲ ಬಂದಂತ ಮಾಹಿತಿಗಳನ್ನ ಇದ್ರದ್ದು ಅಡ್ಮಿಟ್ ಕಾರ್ಡ್ ಯಾವಾಗ ಬರ್ತದ, ಓಕೆ, ಇದ್ರ ಎಕ್ಸಾಮ್ ಯಾವಾಗ ಇರ್ತತೆ, ಇದು ಫೈನಲ್ ಸೆಲೆಕ್ಷನ್ ಆಗೋದು ಯಾವ ತರ ಅಂತ ಹೇಳಿ ನಾನು ಪ್ರತಿಯೊಂದು ಮಾಹಿತಿಯನ್ನ ನಿಮ್ಗೆ ಕೊಡ್ತಾ ಹೋಗ್ತೀನಿ. ಕರೆಕ್ಟ್ ಆಗಿ ಮಾಹಿತಿಗಳನ್ನ ಬೇಕಾಗಿದ್ರೆ ಸೊ ಯಾವುದೇ ಒಂದು ಇನ್ಫಾರ್ಮೇಶನ್ ಅನ್ನ ನಾನು ಆಫೀಷಿಯಲ್ ವೆಬ್ಸೈಟ್ ಮುಖಾಂತರ ಹೋಗಿ ಚೆಕ್ ಮಾಡ್ಕೊಳಕ್ ಆಗಲ್ಲ ಸರ್, ನಾನು ಇಲ್ಲೇ ಬಂದು ನಿಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟು ನಾನು ಮಾಹಿತಿಗಳನ್ನ ಪಡೆದುಕೊಳ್ತೀನಿ ಏನಾದರೂ ಅನ್ಕೊಂಡಿದ್ರೆ ಸೊ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕ್ ಮಾಡಿ. ವಿಡಿಯೋನ ಪ್ರತಿಯೊಬ್ಬರಿಗೆ ನಿಮ್ಮ ಸ್ನೇಹಿತರಿಗೆ ಕೂಡ Instagram, WhatsApp group, Telegram group, ಯಾವುದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಯೂಸ್ ಮಾಡ್ತಾ ಇದ್ರಿಯಪ್ಪ ಅಂದ್ರೆ ಪ್ರತಿಯೊಂದರಲ್ಲಿ ಕೂಡ ಶೇರ್ ಮಾಡ್ಕೊಡ್ರಿ. ಯಾಕಂದ್ರೆ ಅವ್ರಿಗೆ ಯೂಸ್ ಆಗುತ್ತೆ, ಓಕೆ, ನಿಮಗೂ ಕೂಡ ಯೂಸ್ ಆಗುತ್ತೆ. ನೀವು ಕೂಡ ಅರ್ಜಿ ಹಾಕ್ರಿ, ಅವ್ರನ್ನೂ ಕರ್ಕೊಂಡು ಸಹ ಅರ್ಜಿಯನ್ನು ಹಾಕಿದ್ರೆ ಸೊ ಬಹಳಷ್ಟು ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಈ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ಕೊಂಡ್ರೆ ಮಾತ್ರ ನಾವು ಡೈಲಿ ಕೊಡ್ತಿರ್ತಕ್ಕಂಥ ಅಪ್ಡೇಟ್ಗಳು ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾನೆ ಇರ್ತದೆ ಮತ್ತು ಆ ಮಾಹಿತಿ ಕೂಡ ನಿಮ್ಗೆ ತಿಳಿದುಕೊಳ್ಳೋಕೆ ಒಂದು ಅವಕಾಶ ಸಿಗ್ತದೆ. ಓಕೆ, Jai Hind, ಜೈ ಕರ್ನಾಟಕ.